ಮೈಸೂರು ಅಂಬಾರಿ ಹೊತ್ತಂಥ ದ್ರೋಣ, ದ್ರೋಣ ಆನೆ ಈ ಕ್ಯಾಂಪಿನ ಆನೆ.
ಹ್ಮ್ ಓಕೆ, ಹಾ ಹಾ.
ಸೊ ಅಂತ ತುಂಬ ದೊಡ್ಡ ಲೆಗೆಸಿ ಇರುವಂಥ ಎಲಿಫೆಂಟ್ ಕ್ಯಾಂಪ್ ಇದು. ಇನ್ನೊಂದು ಚಿಕ್ಕ ಆನೆ ಬರ್ತಾ ಇದೆ.
ಓ ಹೌದಾ?
ಹಾಂ, ಈಗ ಪುನೀತ್ ರಾಜ್ಕುಮಾರ್ ಸರ್ ಬಂದು ಇಲ್ಲಿ ಒಂದು ಮರಿನ ಮುದ್ದಾಡಿ ಹೋಗಿದ್ರು, ಇದು ಯಾವುದು ಗಂಧದ ಗುಡಿ ಶೂಟಿಂಗ್ ಟೈಮಲ್ಲಿ.
ಹಾ ಹಾ ಹಾ.
ಸೊ ಅದು ಅದಾದಮೇಲೆ ಅನ್ಫಾರ್ಚುನೇಟ್ಲಿ ನಾವು ಅವ್ರನ್ನ ಕಳ್ಕೊಂಡ್ವಿ. ಸೊ ಅವರನ್ನು ಜ್ಞಾಪಕಕ್ಕೆ ಒಂದು ಮರಿಗೆ ನಾವು ಪುನೀತ್ ಅಂತ ಹೇಳಿ ಹೆಸರಿಟ್ಟಿದ್ದೀವಿ, ಪುನೀತ್ ರಾಜ್ಕುಮಾರ್.
ಓ ವಾವ್, ಮರಿ ಬರ್ತಾ ಇದೆ.
ಹಾಂ, ನಮಸ್ತೆ ನಮಸ್ತೆ. ಅರ್ಥ ಆಗ್ತಾ ಹೋಗೋದು.
ಆನೆ ಯೂಶಲಿ ಮುಂದೆಯಿಂದ ಹಾಲು ಕುಡಿಯೋದಾ?
ಹೌದು.
ಅಂದ್ರೆ ಇವಾಗ ನಾವು ಹಸು ಎಮ್ಮೆ ಎಲ್ಲ ನೋಡ್ತೀವಲ್ಲ, ಹಿಂದೆಯಿಂದ ಇರುತ್ತೆ, ಇದು ಆನೆ ಮುಂದೆಯಿಂದ.
ಇಲ್ಲ ಇಲ್ಲ, ಆ ಥರ ಅಲ್ಲ, ಸೇಮ್ ಕೆಟ್ಲು ಮುಂದೆ ಸೇಮ್ ಮನುಷ್ಯರಿಗೆ ಹೇಗೆ ಅದೇ ಥರನೇ ಎರಡು ಕೆಟ್ಲಿದೆ, ಸೇಮ್ ಅದೇ ಥರನೇ ಮುಂದೆನೇ ಇದೆ.
ಹಾ
ಸೇಮ್ ಎಲ್ಲದು ಮನುಷ್ಯ ಇದ್ದಂಗೆ ಮೇಡಮ್. ಪ್ರೆಗ್ನೆನ್ಸಿ ಒಂದು ಡಬಲ್ ಆನೆಯಲ್ಲಿ.
ಮಾತಾಡೋದು ಕಮೆಂಟ್ಸ್ ಅಂತ ಹೇಳ್ತೀವಲ್ಲ, ಆ ಕಮೆಂಟ್ಸ್ಗಳೆಲ್ಲ ಇರೋದು
ಹ್ಮ್.
ಹಿಂದಿ ಮತ್ತೆ ಬೆಂಗಾಲಿ.
ಹಿಂದಿ ಮತ್ತು ಬೆಂಗಾಲಿಯಲ್ಲಿ.
ಓ ಹೌದಾ?
ಹೌದು, ಹಿಂದಿ ಮತ್ತು ಬೆಂಗಾಲಿಯಲ್ಲಿ ಮಿಕ್ಸ್.
ಕನ್ನಡ ಕೇಳಲ್ಲ ಹಾಗಾದ್ರೆ?
ಕನ್ನಡ ಕೇಳಲ್ಲ ಅಂತ ಹೇಳಿಲ್ಲ.
ಸರ್, ಇದ್ರು ಆನೆ ಇದೆಯಲ್ಲ, ಇದ್ರ ಹಿಂದೆಲ್ಲ ರೌಂಡ್ ರೌಂಡಕ್ಕೆ ಇದೆಯಲ್ಲ, ಅದೆಲ್ಲ ಏನು ಬಾಡಿ ಮೇಲೆಲ್ಲ?
ಹ್ಞೂ, ಈಗ ಒಬ್ಬೊಬ್ರಿಗೆ ಈಗ ಮನುಷ್ಯರಿಗೆ ಒಂದೊಂದು ಸ್ಕಿನ್ ಟ್ಯಾಗ್ಸ್ ಎಲ್ಲ ಬರುತ್ತಲ್ಲ, ಸೇಮ್ ಅದೇ ಥರ ಒಬ್ಬೊಬ್ಬರಿಗೆ ನ್ಯಾಚುರಲ್ ಆಗಿ ಆಗಿರುತ್ತೆ.
ಹ್ಮ್ ಹ್ಮ್. ಅಯ್ಯೋ ಅಯ್ಯೋ ಅಯ್ಯೋ, ಓಡೋಯ್ತು ಓಡೋಯ್ತು. <laughs>
ಈಗ ಅದು ಸೊಂಡ್ಲೆತ್ತಕ್ಕೆ ದಲೈ ಅಂತೀವಿ.
ಹ್ಮ್.
ಸೊ ಅದೆಲ್ಲ ಉರ್ದು ಮತ್ತು ಉರ್ದು ಹಿಂದಿ ಮತ್ತು ಬಂಗ್ ಬಂಗಾಲಿ ಮಿಕ್ಸ್.
ಓಕೆ.
ಸೊ ಬಂಗಾಲಿ ಏನಕ್ಕೆ ಬಂತಂದರೆ, ಫಸ್ಟು ಇಲ್ಲಿ ಆನೆ ಪಳಗಿಸಿ ಸ್ಟಾರ್ಟ್ ಮಾಡಿದ್ರಲ್ಲ ಅವರು ಬಂಗಾಲಿ ಅವರು.
ಹ್ಮ್ ಹ್ಮ್. ಓಹೋ ಓಕೆ.
ಸೊ ಬಂಗಾಲಿಂದ ಬಂದು ಇಲ್ಲಿ ಇದ್ದು ಆನೆ ಪಳಗಿಸಿ ಇದು ಮಾಡಿದ್ರಿಂದ ಅವ್ರ ಭಾಷೆನೇ ಇವರು ಎಲ್ಲ ಕಲಿತಾ ಹೋದ್ರು. ಅದನ್ನೇ ಅದೇ ಕಂಡೀಷನ್ ಅದೇ ಕಂಟಿನ್ಯೂ ಆಯ್ತಾ ಹೋಯ್ತು. ಒಂದು ಹಾಂ,
ವಾವ್, ಮರಿ ಬರ್ತಾ ಇದೆ.
ನಮಸ್ತೆ ನಮಸ್ತೆ.
ಇದೆ ಮುಂದೆ ಬರ್ತಿದೆಯಲ್ಲ ಅದೆಷ್ಟು ವರ್ಷದ್ದು, ಹಿಂದೆ ಬರ್ತಿದೆಯಲ್ಲ ಅದೆಷ್ಟು ವರ್ಷ?
ಮುಂದೆ ಬರ್ತಾ ಇರೋದು ಒಂದು ವರ್ಷ ನಾಲ್ಕು ತಿಂಗಳಾಯಿತು.
ಹಾ.
ಅದಕ್ಕೆ ಧ್ರುವ ಅಂತ ಹೇಳಿ ಹೆಸರು ಇದು ಮಾಡ್ಕೊಂಡಿದ್ದೀವಿ.
ಹ್ಮ್
ಆ ಹಿಂದೆ ಬರ್ತಿದೆಯಲ್ಲ ಅದು ಕುಂತಿ ಅಂತ ಹೇಳಿ ಆನೆ ಮರಿ, ಆನೆ ಆ ಆನೆಯ ಮರಿ ಇದು.
ಹ್ಮ್ ಹ್ಮ್. ಓಕೆ.
ಈ ಮರಿ ಈ ಆನೆ ಮರಿ ಇದು ಭಾನುಮತಿ ಅಂತ ಹೇಳಿ ಅದ್ರ ಮರಿ ಇದು.
ಹಾ ಹಾ ಹಾ.
ಅದು ಇವಾಗ ನಾಲ್ಕು ತಿಂಗಳಾಯ್ತು ಅದಕ್ಕೆ.
ಏನು ಹೆಸರಿಟ್ಟಿದ್ರಾ ನಾಲ್ಕು ತಿಂಗಳು?
ಅದಕ್ಕೇನೆ ಅಲ್ಲ, ಎರಡು ಯೂಶ್ವಲಿ ಒಂದೂವರೆ ವರ್ಷ ಆದಮೇಲೆ ಹೆಸರಿಡೋದು. ಸೊ ಇದಕ್ಕೇನಂದ್ರೆ ಹಾಗೇನೆ ಕರಿತಾ ಕರಿತಾ ಒಂದು ಹೆಸರು ಇಟ್ಬಿಟ್ಟಿದ್ದಾರೆ ಆಲ್ರೆಡಿ, ಹಾಗೆ ಅಷ್ಟೇ.
ಓಹೋ. ಹಾ ಹಾ ಹಾ. ತುಂಬಾ ಇದು ಇವೆರಡಲ್ಲಿ ಯಾರು ತುಂಬಾ ತುಂಟ?
ಇಬ್ರು ಹಾಗೇನೆ.
ಆ, ಎರಡು ಫಿಮೇಲಾ?
ಹಾಂ, ಇಲ್ಲ, ಇದು ಮೇಲು ಅದು ಫಿಮೇಲ್.
ಇವಾಗ ಹೆಂಗ್ ಗೊತ್ತಾಗುತ್ತೆ ಸರ್ ಅದು ಮೇಲ್ ಅಂತ?
ಗಂಡು ಮರಿ ಈಗ ಸೇಮ್ ಲೈಕ್ ನಮ್ಮ ಇದರಲ್ಲಿ ಮನುಷ್ಯ ಇದ್ದಂಗೆ ಸೇಮ್.
ಬರ್ಬೋದಾ ಹತ್ರ?
ಬನ್ನಿ ಬನ್ನಿ, ತೊಂದರೆ ಇಲ್ಲ.
ಓಕೆ. ಹ್ಮ್.
ಇಲ್ಲ ಇಲ್ಲ ಇಲ್ಲಿ ಕೊಡಿ, ತೊಳಿ ತೊಳಿ, ಒಂದೊಂದೇ ಕೊಡಿ, ಒಂದೊಂದೇ ಕೊಡಿ, ಅಲ್ಲಿ ಕೊಡಿ.
ಕೊಡಿ ಒಂದೊಂದೇ ಒಂದೊಂದೇ ಕೊಡಿ ಮೇಡಮ್ ಬಾಯ್.
ಹಾಂ, ಬಾಯ್ ಕೊಡಿ,
ಓ
ಏಯ್
ಓ ಬಿದ್ದೋಗೋಯ್ತು, ಒರೆಸ್ಕೊಡ್ತೀನಿ
ಎತ್ಕೋತೀನಿ.
ಕುಡಿ ಕುಡಿ ಮೇಡಮ್ ಬಾಯಲ್ಲಿ ಕುಡಿ.
ಹ್ಞೂ, ಬನ್ನಿ, ಓಕೆ.
ಕೊಡಿ.
ಹ್ಞೂ ಹ್ಞೂ.
ಹೈ ಚಲೋ.
ಹ್ಮ್ ಹ್ಮ್.
ಸೊ ಈ ಏಜ್ ಬಂದ್ರೂ ತಾಯಿ ಹಾಲು ಕುಡಿಯೋದು ಕುಡಿತಾನೆ ಇರುತ್ತೆ ಅದು ಆನೆ.
ಓಕೆ.
ಸೊ ಆ ಏಜಲ್ಲಿ ಇದ್ದಾಗ ಈಗ ನೋಡಿ ಅಲ್ಲಿ ಕುಡಿತಾ ಇದೆ.
ಓ, ಅಲ್ಲಿ ಕುಡಿತಾ ಇದೆಯಲ್ಲ, ಸಿಕ್ಕಿ ಗ್ಯಾಪ್ ಸಿಕ್ಕಿದ್ರೆ ಸಾಕು ಹಾಗಾದ್ರೆ.
ಸೊ ಹೌದು, ಹಾಂ, ಹಾಲು ಕುಡಿಯೋದು ಹೌದು. ಸೊ ಗ್ಯಾಪ್ ಸಿಗ್ಬೇಕಂತಲ್ಲ, ಅದಕ್ಕೆ ಮನಸ್ಸಿಗೆ ಬಂದಾಗ ಅದು ಕುಡಿಯುತ್ತೆ.
ಅದು ಅದೊಂಚೂರು ಬಾಯಿ ಹಾಕೋ ಟೈಮಲ್ಲಿ ಅದೇ ನಿಂತು ಬಿಡ್ತಾ ಮೇಡಮ್ ಆಟೋಮೆಟಿಕ್.
ಇವ್ರು ಅದು ಕುಡಿಯೋ ಟೈಮಲ್ಲಿ ನಿಲ್ಲಿಸಿ ಇದನ್ನ ಮಾಡಬೇಕು, ಅದೇ ನಿಂತ್ಬಿಡುತ್ತೆ.
ಓಕೆ. ಹ್ಮ್.
ಏ ಬಸ್
ಓ, ಹಿಂದಿ ಎಲ್ಲ ಕಲ್ಸ್ಬಿಟ್ಟಿದ್ದಾರೆ ಇವರು.
ಹಿಂದಿ ಅಂತ ಅಲ್ಲ, ಇಲ್ಲಿ ಇವರು ನಮ್ಮ ಇವ್ರು ಮಾತಾಡ್ಸ್ ಮಾತಾಡ್ಸೋದು ಅದನ್ನ ಟ್ರೈನಿಂಗ್ ಮಾಡುವಂಥ ಭಾಷೆ ಬಂದು
ಯಾ ಹಾ ಮಲ್ಲಿ. ಇದಕ್ಕೆ ಇನ್ನೂ ಟ್ರೈನಿಂಗ್ ಇಲ್ಲ ಮೇಡಮ್, ನಾವು ಹಂಗೆ ಮಾತಾಡ್ತೀವಿ.
ಮಾತಾಡ್ತಾ ಇರೋದು. ಈಗ ಮಕ್ಕಳಿಗೆ ನಾವು ಹೇಗೆ ನಮ್ಮ ಆಡು ಭಾಷೆಯಲ್ಲಿ ಮಾತಾಡ್ತಾ ಇರ್ತೀವಿ ಹಾಗೆ ಅದನ್ನ ಮಾತಾಡ್ತಾ ಇರೋದು.
ಹ್ಮ್ ಹ್ಮ್
ಈಗ ನಮ್ಮ ಆನೆಗಳಿಗೆಲ್ಲ ಇದನ್ನ ಕಲಿಸ್ತಾ ಇರೋದು, ಅಂದರೆ ಮಾತಾಡೋದು ಕಮೆಂಟ್ಸ್ ಅಂತ ಹೇಳ್ತೀವಲ್ಲ, ಆ ಕಮೆಂಟ್ಸ್ಗಳೆಲ್ಲ ಇರೋದು
ಹ್ಮ್ ಹ್ಮ್
ಹಿಂದಿ ಮತ್ತೆ ಬೆಂಗಾಲಿ.
ಹಿಂದಿ ಮತ್ತು ಬೆಂಗಾಲಿಯಲ್ಲಿ.
ಓ ಹೌದಾ?
ಹೌದು, ಹಿಂದಿ ಮತ್ತು ಬೆಂಗಾಲಿಯಲ್ಲಿ ಮಿಕ್ಸ್.
ಕನ್ನಡ ಕೇಳಲ್ಲ ಹಾಗಾದ್ರೆ?
ಕನ್ನಡ ಕೇಳಲ್ಲ ಅಂತ ಹೇಳಿಲ್ಲ, ಅಂದರೆ ಈಗ ಪ್ರತಿಯೊಂದು ಈಗ ಸ್ಟಾರ್ಟಿಂಗಲ್ಲಿ ಈಗ ನೀವು ಒಂದು ಓದುವಾಗ ಒಂದನೇ ಕ್ಲಾಸ್ ಓದ್ತಾ ಇರ್ತೀರ, ಓದುವಾಗ ನೀವು ಯಾವ ಭಾಷೆಯಲ್ಲಿ ಓದಿರ್ತೀರಿ ಅದು ಬೇಗ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ.
ಏಯ್ ಬಸ್ ಬಸ್
ಸೊ ಅದೇ ಥರ ಅದನ್ನ ಅರ್ಧ ಅರ್ಥ ಆಗ್ತಾ ಹೋಗುತ್ತೆ.
ಓ, ಆ ಆನೆ ಯೂಶಲಿ ಮುಂದೆಯಿಂದ ಹಾಲು ಕುಡಿಯೋದಾ?
ಹೌದು,
ಅಂದ್ರೆ ಇವಾಗ ನಾವು ಹಸು ಎಮ್ಮೆ ಎಲ್ಲ ನೋಡ್ತೀವಲ್ಲ, ಹಿಂದೆಯಿಂದ ಇರುತ್ತೆ,
ಚಲೋ.
ಇಲ್ಲ ಇಲ್ಲ ಆ ಥರ ಅಲ್ಲ, ಸೇಮ್ ಕೆಟ್ಲು ಮುಂದೆ ಸೇಮ್ ಮನುಷ್ಯರಿಗೆ ಹೇಗೆ ಅದೇ ಥರನೇ ಎರಡು ಕೆಟ್ಲಿದೆ, ಸೇಮ್ ಅದೇ ಥರನೇ ಮುಂದೆನೇ ಇದೆ.
ಇದು ಆನೆ ಮುಂದೆಯಿಂದ. ಹ್ಮ್.
ಸೇಮ್ ಎಲ್ಲದು ಮನುಷ್ಯ ಇದ್ದಂಗೆ ಮೇಡಮ್. ಪ್ರೆಗ್ನೆನ್ಸಿ ಒಂದು ಡಬಲ್ ಆನೆಯಲ್ಲಿ.
ಓ
ಪ್ರೆಗ್ನೆನ್ಸಿ ಬಂದು ಈಗ ಮನುಷ್ಯನಿಗೆ ನೈನ್ ನೈನ್ ಮಂತ್ಸು, ಇದಕ್ಕೆ eighteen to twenty one months, eighteen to twenty one ಮಂತ್ಸಲ್ಲಿ.
ಹ್ಮ್. ಓ, ಅಷ್ಟು time.
ಅದಕ್ಕೆ ಈಗ ಮುಂಚೆ ಎಲ್ಲ ಹೇಳಿಲ್ಲ ಗಜಗರ್ಭ ಅಂತ ಹೇಳ್ತಾರೆ, ತುಂಬ ಜಾಸ್ತಿ ಲ್ಯಾಗ್ ಆಯಿತು ಅಂತ ಅಂದರೆ ಹಾಗೆ.
ಹ್ಮ್ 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 ಆ ಟೈಮಲ್ಲೆಲ್ಲ ತುಂಬಾ ಕೇರ್ ಮಾಡ್ಬೇಕಲ್ಲ.
ಹೌದು, ಅದು ರೆಗ್ಯುಲರಾಗಿ ಮಾಡ್ತಾ ಇರ್ತಾರೆ.
ಆ ಕೇರಿಂಗ್ ಬಗ್ಗೆ ಅಲ್ಲೇ ಮಾತಾಡೋಣ, ಪಾಪ ಇವಾಗ ದಾರಿ ಬಿಡ್ಬೇಕು, ಅಲ್ಲಿ ಬಂದು ಮಾತಾಡ್ತೀನಿ.
ಓಕೆ ಓಕೆ,
ಎಲ್ರಿಗೂ ಬಾಯ್.
ಬರೋದ ಮೇಡಮ್?
ಹಾಂ
ಹಾ
ಬರೋದ ಸರ್?
ಹಾಂ
ಹ್ಞೂ, ಮಲಿ ಮಲಿ ಮಲಿ. ಹಾಂ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಸರ್, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಏನು ಮಾಡಲ್ಲ, ನಿಂತ್ಕೊಳ್ಳಿ.
ಸರ್, ಇದ್ರ ಆನೆ ಇದೆಯಲ್ಲ, ಇದ್ರ ಹಿಂದೆಲ್ಲ ರೌಂಡ್ ರೌಂಡಕ್ಕೆ ಇದೆಯಲ್ಲ, ಅದೆಲ್ಲ ಏನು ಬಾಡಿ ಮೇಲೆಲ್ಲ?
ಹ್ಞೂ. ಈಗ ಒಬ್ಬೊಬ್ರಿಗೆ ಈಗ ಮನುಷ್ಯರಿಗೆ ಒಂದೊಂದು ಸ್ಕಿನ್ ಟ್ಯಾಗ್ಸ್ ಎಲ್ಲ ಬರುತ್ತಲ್ಲ, ಸೇಮ್ ಅದೇ ಥರ ಒಬ್ಬೊಬ್ಬರಿಗೆ ನ್ಯಾಚುರಲ್ ಆಗಿ ಆಗಿರುತ್ತೆ.
ಹ್ಮ್ ಹ್ಮ್ ಅಯ್ಯೋ ಅಯ್ಯೋ ಅಯ್ಯೋ, ಓಡೋಯ್ತು ಓಡೋಯ್ತು. <laughs> ಅಂದ್ರೆ ಲೈಕ್ ಚಿಕ್ಕ ಮಕ್ಳ ತರ, ಆ ಚಿಕ್ಕ ಮಕ್ಳನ್ನ ಹೆಂಗೆ ಮುದ್ ಮುದ್ದಾಗಿ ನೋಡ್ತೀವಿ, ಮುದ್ ಮಾಡ್ತೀವಿ, ಆ ತರ ಚಿಕ್ಕನೆ ನೋಡಿದ್ರೆ ಇಷ್ಟ ಆಗುತ್ತೆ ಎಂತವ್ರಿಗೂನು.
ಹಾಂ, ಸೇಮ್ ಅದೇ ಥರನೇ ಎಂಥವ್ರಿಗೂ ಇಷ್ಟ ಆಗುತ್ತೆ. ಮತ್ತು ಇನ್ನೊಂದೇನಾದರೂ ಅದಕ್ಕೆ ಅದೇ ಈಗ ಇವಕ್ಕೆ ಅಂದರೆ ರೆಸ್ಪಾನ್ಸಿಬಿಲಿಟೀಸ್ ಅನ್ನೋದಿದೆ, ರೆಸ್ಪಾನ್ಸಿಬಿಲಿಟೀಸ್ ಅನ್ನೋದಿದೆ, ಇದ್ರ ಮೇಲೆ ನಮಗೂ ಅಷ್ಟೇ ರೆಸ್ಪಾನ್ಸಿಬಿಲಿಟೀಸ್ ಇದೆ.
ಹ್ಮ್ ಹ್ಮ್
ಮರಿಗೆ ಯಾವುದೇ ರೆಸ್ಪಾನ್ಸಿಬಿಲಿಟಿ ಅನ್ನೋದಿಲ್ಲ, ಯಾವ ಕಂಡೀಷನ್ ಅನ್ನೋದಿಲ್ಲ, ನೀನು ಹೀಗೆ ಇರಬೇಕು ಹಾಗೆ ಇರಬೇಕು ಅನ್ನೋದೇನಿಲ್ಲ.
ಹ್ಮ್
ಆದರೆ ಇವಕ್ಕೆ ಆ ಥರ ಇದೆ, ನೀ ಅಲ್ಲಿ ಹೋಗ್ಬಾರ್ದು ಇಲ್ಲಿ ಹೋಗ್ಬಾರ್ದು ಅನ್ನೋದೆಲ್ಲ ಇದೆ, ಅವಕ್ಕಿಲ್ಲ.
ಹ್ಮ್
ಸೊ ಹಾಗೆ ಈಗ ಮಕ್ಕಳು ಹೇಗೆ ಫ್ರೀಯಾಗಿ ಆರಾಮಾಗಿ ಅವರ ಲೋಕದಲ್ಲಿ ಅವ್ರು ಇರ್ತಾರೆ, ಹಾಗೆ ಅವ್ರ ಲೋಕದಲ್ಲಿ ಅವ್ರು ಇರುತ್ತೆ.
ಬಂದಾಯ್ತಾ ಎಲ್ಲ ಆನೆಗಳು?
ಇನ್ನು ಬರ್ತಾ ಇರುತ್ತೆ ಇನ್ನು.
ಹ್ಮ್.
ಸೊ ಇನ್ನು ಅಂದರೆ ಈಗ ಸ್ನಾನ ಮಾಡ್ಸೋಕೆ ಹೋದಾಗ ಈಗ ನಿಮಗೆ ಅಲ್ಲಿ ಕರೆಕ್ಟಾಗಿ ಮಾಹಿತಿ ಎಲ್ಲ ಬೇಕಾಗುತ್ತೆ ಮುಂದೆ.
ಹ್ಮ್ ಹೌದು.
ಹಾಂ, ಸೊ ಸೇಮ್ ಹೀಗೆ ಹಾಂ ಬಂದಾಗ ಬಂದಾಗ ಈಗ ಒಂದೇ ಸರಿ ಬಂದರೆ ನಮ್ಗೆ ಇರೋ ಅಷ್ಟು ಜಾಗದಲ್ಲಿ ಎಲ್ಲ ಆನೆ ಒಂದೇ ಸರಿ ನಿಲ್ಲಿಸಿ ಸ್ನಾನ ಮಾಡಿಸೋದು ಕಷ್ಟ ಆಗುತ್ತೆ.
ಅಂದ್ರೆ ಬಂದಂಗ್ ಬಂದಂಗ್ ಸ್ನಾನ ಸ್ಟಾರ್ಟ್ ಆಗುತ್ತಾ? ಹ್ಮ್
ಸೊ ಹಾಗಾಗಿ ಬಂದಾಗ ಬಂದಾಗ ಒಂದೊಂದು ಒಂದೊಂದು ಸ್ನಾನ ಮಾಡಿಸಿ ಮೇಲೆ ತರ್ತಾರೆ, ಇನ್ನೊಂದು ಹೋಗುತ್ತೆ ಹಾಗೆ.
ಹ್ಮ್ ಓ ಸೂಪರ್. ಹಾಗಾದ್ರೆ ಸರ್ ಎಷ್ಟು ಹೆಕ್ಟೇರ್ ಕಾಡಿದೆ ಸರ್ ಇದು?
ಹಾಂ, ಸಾವಿರದ ಐನೂರ ಅರವತ್ತು ಹೆಕ್ಟೇರು ನಮ್ಮ ಸಕ್ರೆಬೈಲು ವೈಲ್ಡ್ ಲೈಫ್ ರೇಂಜ್ದು.
ಹ್ಮ್.
ಅದಕ್ಕೆ ಅಡ್ಜಾಯ್ನಿಂಗ್ ಆಗಿ ತುಂಬ ಇನ್ನೂ ಇದೆ, ಅರೌಂಡ್ ನಾನು ಹೇಳಿದ್ನಲ್ಲ ಫಿಫ್ಟಿ ಸ್ಕ್ವೇರ್ ಕಿಲೋಮೀಟರ್ಸ್ ಅಷ್ಟು.
ಓ, ಇವಾಗ ಅಷ್ಟು ದೂರ ಆನೆ ಹೋಗಿರ್ತವೆ.
ಅಲ್ಲ, ಅಷ್ಟು ದೂರನೂ ಹೋಗಿರುತ್ತೆ ಅಂತ ಇಲ್ಲ, ಒಂದೊಂದು ದಿನ ಹತ್ರದಲ್ಲಿರುತ್ತೆ, ಒಂದೊಂದು ದಿನ ದೂರ ಹೋಗುತ್ತೆ ಹಾಗೆ.
ಹಾಗಾದ್ರೆ ಮಾವುತ್ರಿಗೆ ಗೊತ್ತಿರುತ್ತಾ ಇಲ್ಲೇ ಹೋಗಿರುತ್ತೆ ಹಿಂಗೆ ಇರುತ್ತೆ ಅಂತ? ಕೆಲವೊಮ್ಮೆ ತಪ್ಪಿಸ್ಕೊಳ್ಳೋ ಚಾನ್ಸಸ್ ಇರುತ್ತೆ.
ಹೌದು, ತಪ್ಪಿಸ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಎಲ್ಲ ಇರುತ್ತೆ. ಅಂದರೆ ಇಲ್ಲಿ ಏನಂದರೆ ಮ್ಯಾಕ್ಸಿಮಮ್ ನಮ್ಮ ಮಾವುತರೆಲ್ಲ ಇದೇ ಊರವ್ರು ಆಗಿರೋದ್ರಿಂದ ಸೊ ಅವ್ರಿಗೆ ಕಾಡು ಗೊತ್ತು ಚೆನ್ನಾಗಿ, ಯಾವ ಯಾವ ರೋಡ್ಗಳು ಎಲ್ಲಿ ಹೋಗಬೇಕು, ಯಾವ ಕಾಲ್ದಾರಿಯಲ್ಲಿ ಹೋದ್ರೆ ನಾವು ಎಲ್ಲಿಗೆ ರೀಚ್ ಆಗ್ತೀವಿ ಅನ್ನೋದೆಲ್ಲ ಚೆನ್ನಾಗಿ ಗೊತ್ತು ಅವ್ರಿಗೆ.
ಹ್ಮ್ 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 ಹ್ಮ್
ಸೊ ಅಂದರೆ ಈಗ ಬಂದು ಈಗ ಹೊಸ್ದಾಗಿ ಹೊರಗಡೆಯಿಂದ ಬಂದು ಕೆಲಸಕ್ಕೆ ಸೇರಿದ್ರು ಅಂದ್ರೂ ಫಸ್ಟ್ ಅವರು ಒಂದೆರಡು ತಿಂಗಳು ಬರೀ ಕಾಡು ಅರ್ತ್ಕೊಳ್ಳೋದ್ರಲ್ಲೇ ಇರುತ್ತೆ ಅವ್ರಿಗೆ.
ಹ್ಮ್ ಹ್ಮ್
ಅದನ್ನು ತಿಳ್ಕೊಂಡು ತಿಳ್ಕೊಂಡು ಆನೆ ಜೊತೆ ಓಡಾಡಿ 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 ಕಾಡು ಹೇಗೆ ಏನು ಅನ್ನೋದನ್ನು ತಿಳ್ಕೊಬೇಕು.
ಅಲ್ಲಿ ವಾಚರ್ಸ್ ಏನಾದ್ರು ಇರ್ತಾರೆ ಸರ್ ಅಲ್ಲಲ್ಲಿ ಅಲ್ಲಲ್ಲಿ
ಇಲ್ಲ, ಅಲ್ಲಲ್ಲಿ ಯಾವ ಥರ ಯಾರಿಲ್ಲ.
ವಾಚರ್ಸ್
ಅಂದರೆ ನಮ್ಮದು ಒಂದಷ್ಟು ಆ್ಯಂಟಿ ಪೋಚಿಂಗ್ ಕ್ಯಾಂಪ್ಸ್ ಅಂತ ಇದೆ.
ಹ್ಮ್
ಆ್ಯಂಟಿ ಪೋಚಿಂಗ್ ಕ್ಯಾಂಪ್ಗಳಲ್ಲಿ ವಾಚರ್ಸ್ ಇರ್ತಾರೆ.
ಇವಾಗ ಆನೆ ಕರಿಬೇಕಪ್ಪ, ನಾನು ನೋಡಿದ ತಕ್ಷಣ ಬರ್ಬೇಕು, ಏನಂತ ಸಿಗ್ನಲ್ ಮಾಡ್ತಾರೆ?
ಹ್ಞೂ ಸೊ ಅದೇ ನಾ ಹೇಳಿದ್ನ, ಈಗ ಮಲೈ ಅಂತ ಅಂತಾರೆ, ಮಲೈ ಮಲೈ ಅಂತ ಅಂತಾರೆ, ಬಾ ಅಂತ ಹೇಳಿ.
ಹ್ಮ್ ಮಲೈ ಮಲೈ ಅಂದ್ರೆ? ಹಾ ಹಾ
ಈಗ ಹಿಂದಿಯಲ್ಲಿ ಇಲ್ಲೆಲ್ಲ ಮಾತಾಡೋದು ಈಗ ಏನಾಗಿದೆ ಅಂತ ಅಂದರೆ ಪ್ರತಿಯೊಂದು ಆನೆಗಳು ನಾವು ಮಾತಾಡೋ ಭಾಷೆನೇ ಈಗ ಬಾರ ಬಾರ ಅಂತಂದ್ರೂ ಬಂದ್ಬಿಡುತ್ತೆ ಗಂಡಾನೆಗಳಿಗೆಲ್ಲ, ಮತ್ತು ಹೆಣ್ಣಾನೆಗಳಿಗೂ ಅಷ್ಟೇ.
ಹ್ಮ್ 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 ಹ್ಮ್
ಸೊ ಈಗ ನಾವು ನಾವು ಕರೆದ್ರೂ ಬರುತ್ತೆ, ಅವ್ರ ಮಾವುತರು ಕರೆದ್ರೆ ಅವ್ರ ಮಾವುತರು ಈಗ ಇಲ್ಲಿ ಅವರು ಎಲ್ಲ ಸ್ವಲ್ಪ ಮುಸ್ಲಿಂ ಕಮ್ಯುನಿಟಿಯವರು ಜಾಸ್ತಿ ಇದ್ದಾರೆ.
ಹ್ಮ್ ಹ್ಮ್
ಸೊ ಅವರೆಲ್ಲ ಉರ್ದು ಮಾತಾಡ್ತಾರೆ, ಆರೆ ಅಂತಾರೆ, ಅವ್ರು ಬರುತ್ತೆ.
ಹ್ಮ್ ಓಹ್, ಹಂಗ್ರೆ
ಹಾಗೆ
ಆಡ್ ಭಾಷೆ ನಾವ್ ಯಾವ್ದು ರೂಢಿ ಮಾಡ್ತೀವಿ ಹಂಗೆ.
ಆಡು ಭಾಷೆಯಲ್ಲಿ ನಾವು ಹೇಗೆ ಮಾತಾಡ್ತೀವಿ ಹಾಗೆ.
ಹ್ಮ್ ಹ್ಮ್ ಹ್ಮ್
ಆದರೆ ಕಮೆಂಟ್ಸ್ ಅಂತ ಏನಿದೆ ಈಗ ಕಂಡೀಷನ್ಸ್ ಏನಂದರೆ ಕಮೆಂಟ್ಸ್ ಈಗ ಏನೇ ಕೆಲಸ ಮಾಡಿಸ್ಬೇಕಂದ್ರೆ
ಹ್ಮ್ ಹ್ಮ್
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ. ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಈಗ ಅದು ಸೊಂಡ್ಲೆತ್ತಕ್ಕೆ ದಲೈ ಅಂತೀವಿ.
ಹ್ಮ್
ಸೊ ಅದೆಲ್ಲ ಉರ್ದು ಮತ್ತು ಉರ್ದು ಹಿಂದಿ ಮತ್ತು ಬಂಗ್ ಬಂಗಾಲಿ ಮಿಕ್ಸ್.
ಓಕೆ.
ಸೊ ಬಂಗಾಲಿ ಏನಕ್ಕೆ ಬಂತಂದರೆ ಫಸ್ಟು ಇಲ್ಲಿ ಆನೆ ಪಳಗಿಸಿ ಸ್ಟಾರ್ಟ್ ಮಾಡಿದ್ರಲ್ಲ ಅವರು ಬಂಗಾಲಿ ಅವರು.
ಹ್ಮ್ ಹ್ಮ್ ಓಹೋ, ಓಕೆ
ಸೊ ಬಂಗಾಲಿಂದ ಬಂದು ಇಲ್ಲಿ ಇದ್ದು ಆನೆ ಪಳಗಿಸಿ ಇದು ಮಾಡಿದ್ರಿಂದ ಅವ್ರ ಭಾಷೆನೇ ಇವರು ಎಲ್ಲ ಕಲಿತಾ ಹೋದ್ರು. ಅದನ್ನೇ ಅದೇ ಕಂಡೀಷನ್ ಅದೇ ಕಂಟಿನ್ಯೂ ಆಯ್ತಾ ಹೋಯ್ತು ಅಷ್ಟೇ.
ಓಕೆ. ಇವಾಗ ಅದನ್ನೇ ಇದು ಮಾಡೋದು.
ನಮ್ಮ ಎಲಿಫೆಂಟ್ ಕ್ಯಾಂಪು, ಎಲಿಫೆಂಟ್ಸು ಎಲ್ಲದೂ ಅವರ ರೆಸ್ಪಾನ್ಸಿಬಿಲಿಟಿ.
ಹ್ಮ್ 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 ಓಕೆ.
ಸೊ ನಾವು ಎಕ್ಸಿಕ್ಯೂಷನ್ನು, ಅವರು ನಮ್ಮ ಅಂಡರ್ ಅಂಡರ್ ಸ್ಟಾಫ್ಸ್ ಅವರೆಲ್ಲ.
ಓಕೆ, ಓ ಆಪೋಸಿಟ್ಟೇ ಕಾಡು, ಇಲ್ಲಿ ಕ್ಯಾಂಪು.
ಹಾಂ, ಆಪೋಸಿಟ್ ಕಾಡು. ಹಾಂ, ಇಲ್ಲಿ ಕ್ಯಾಂಪ್ ಇದೆ. ಸೊ ಇಲ್ಲೇ ಕ್ಯಾಂಪ್ ಏನಕ್ಕೆ ಬೇಕು ಅಂತಂದರೆ ನಮಗೆ ಯಾವುದೇ ಒಂದು ಆನೆ ಸಾಕಬೇಕು ಅಂತಂದರೆ ಮೇಯ್ನ್ ನೀರು ಸೋರ್ಸ್ ಬೇಕು, ವಾಟರ್ ಸೋರ್ಸ್ ನಮಗೆ.
ಹ್ಮ್ ಹ್ಮ್
ಇದು ಗಾಜನೂರದ್ದು ಬ್ಯಾಕ್ ಗಾಜನೂರು ಡ್ಯಾಮ್ನ ಬ್ಯಾಕ್ ವಾಟರ್ ಇರೋದ್ರಿಂದ ಸೊ ನಮಗೆ ಎನಿ ಟೈಮ್ ನೀರು ಇರುತ್ತೆ ಅನ್ನೋದೊಂದು ಗ್ಯಾರಂಟಿ ಇದೆ.
ಹ್ಮ್ ಬೇಸಿಗೆಲೆಲ್ಲ ಪ್ರಾಬ್ಲಮ್ ಆಗಲ್ವಾ ಸರ್?
ಇಲ್ಲ, ಈಗ ಬೇಸಿಗೆಲಿ ಅದೇ ಹಿಂದೆ ಹೋಗುತ್ತೆ, ಸ್ವಲ್ಪ ನೀರು ಕಡಿಮೆ ಆಗುತ್ತೆ.
ಹ್ಮ್
ಪೂರ್ತಿ ಕಡಿಮೆ ಆಗೋ ಅಷ್ಟರಲ್ಲಿ ಮಳೆ ಏನಾದರೂ ಬಂತಂದರೆ ಬರುತ್ತೆ.
ಹ್ಮ್
ಸೊ ಇಲ್ಲಿ ತನಕ ಈಗ ಅಲ್ಲಿ ನೋಡ್ಬೋದು, ಆನೆಗೆ ಸ್ನಾನ ಮಾಡಿಸೋದು ಅದೆಲ್ಲ ಮಾಡೋದಕ್ಕೆ ಹಿಂದೆ ಅಲ್ಲಿ ಮರ ಕಾಣಿಸ್ತಿದೆಯಲ್ಲ, ಅಲ್ಲಿ ತನಕನೂ ಹಿಂದಕ್ಕೆ ಹೋಗುತ್ತೆ.
ಹ್ಮ್ ಹ್ಮ್ ಓಹೋ, ಓಕೆ.
ಸೊ ಇದು ತುಂಗಾ ನದಿ.
ಯಾವುದು ಇದು ನದಿ ಹಾಗಾದ್ರೆ? ತುಂಗಾ ನದಿ.
ಹೌದು,
ಅಂದ್ರೆ ಮಳೆಗಾಲದಲ್ಲಿ ಇನ್ನೂ ಜಾಸ್ತಿ ನೀರಿರುತ್ತಾ ಸರ್?
ಹಾಂ, ಮಳೆಗಾಲದಲ್ಲಿ ತುಂಬ ಬರುತ್ತೆ, ನೀರು ಬರುತ್ತೆ, ಮೇಲೆ ತನಕ ಬರುತ್ತೆ. ಸೊ ಕೆಳಗಡೆ ಹೋದರೆ ಬರುತ್ತೆ.
ಹೋಗೋಣ ಸರ್ ಅಲ್ಲಿಗೆ?
ಹಾಂ, ಹೋಗ್ಬೋದು.
ನಮ್ಮ ವೀಕ್ಷಕರು ಪ್ರವೇಶ ಇಲ್ಲ ಅಂದ್ರೆ ನಾವು ಪರ್ಮಿಷನ್ ತಗೊಂಡಿದ್ದೀವಿ ಸರ್.
ಕೆಲವೊಂದು ರಿಸ್ಟ್ರಿಕ್ಟೆಡ್ ಏರಿಯಾ ಇಲ್ಲಿ ಪಬ್ಲಿಕ್ಕಿಗೆ
ಯೂಶಲಿ
ಅದೇ ಹೇಳಿದ್ನಲ್ಲ ಸರ್, ಈಗ ಆನೆ ಪಳಗ್ಸ್ ಪಳಗ್ಸೋವಂಥ ಜಾಗ ಅಂತ ಇದೆ,
ಮೇಂಟೆನೆನ್ಸ್ ಮಾಡಲೇಬೇಕು.
ಹ್ಮ್
ಅಲ್ಲಿಗೆ ಯಾವ ಪಬ್ ಪಬ್ಲಿಕ್ಸ್ ಅಥವಾ ಬೇರೆ ಯಾರೂ ಎಂಟ್ರಿ ಇಲ್ಲ, ನಮ್ಮ ಸ್ಟಾಫ್ ಮಾತ್ರ.
ಹ್ಮ್
ಅದು ಸ್ಟಾಫಲ್ಲಿ ಯಾರು ಅಂತಂದರೆ ಅಲ್ಲಿ ಯಾವುದಾದ್ರು ಆನೆ ಪಳಗಿಸ್ಲಿಕ್ಕೆ ಹಾಕಿದರೆ ಆನೆ ಪಳಗಿಸ್ಲಿಕ್ಕೆ ಅಂತ ಹೇಳಿ ಯಾರು ಇಬ್ಬರು, ಒಬ್ಬ ಮಾವುತ ಒಬ್ಬ ಕಾವಡಿ ಕೊಟ್ಟಿರ್ತೀವಿ, ಅವ್ರ ಜೊತೆಗೆ ಒಂದಷ್ಟು ಜನ ಸಪೋರ್ಟಿಂಗ್ ಸ್ಟಾಫ್ ಇರ್ತಾರೆ. ಇಬ್ಬರು ಮಾವುತ ಮತ್ತು ಕಾವಡಿ ಅಲ್ಲೇ ಇರ್ತಾರೆ ಯಾವಾಗ್ಲೂ.
ಹ್ಮ್ ಹ್ಮ್
ಆನೆ ಪಳಗಿಸಿ ಒಳ ಹೊರಗಡೆ ತೆಗೆದು ಅದಕ್ಕೆ ಟ್ರೈನಿಂಗ್ ಮಾಡಿ ಇಲ್ಲಿಗೆ ತರೋ ತನಕನೂ ಅದ್ರ ಜೊತೆನೇ ಇರ್ತಾರೆ. ಸೊ ಇನ್ನು ಅದಕ್ಕೆ ಸಪೋರ್ಟಿಂಗ್ ಸ್ಟಾಫ್ ಏನಿರ್ತಾರೆ ಅವ್ರು ಹೋಗೋದು ಬರೋದು ಮಾಡ್ತಾ ಇರ್ತಾರೆ.
ಸರ್, ಇವತ್ತು ಇಷ್ಟೊಂದು ಜನ ಬಂದಿದ್ದಾರಲ್ಲ, ಯೂಶಲಿ ಇಷ್ಟೇ ಜನ ಇರ್ತಾರಾ?
ಇಲ್ಲ, ಯೂಶ್ವಲಿ ಅಂದರೆ ಇವತ್ತು ಆ್ಯಕ್ಚುಲಿ ಇನ್ನೂ ಕಡಿಮೆನೇ ಇದ್ದಾರೆ ಜನ.
ಬೆಳಗ್ಗೆ ನೋಡಿದ್ರೆ ಎಂಟು ಗಂಟೆ ಇಷ್ಟೊಂದು ಜನ ಬಂದಿದ್ದಾರೆ.
ಹೌದು, ಎಂಟು ಅಂದರೆ ಮುಂಚೆ ಎಂಟು ಏಳುವರೆಯಿಂದ ಹನ್ನೊಂದುವರೆ ತನಕ ಇತ್ತು ಟೈಮಿಂಗ್ಸ್ ಇದು. ಸೊ ಅವಾಗಿಂದ ಏಳುವರೆಗೆ ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದಂಥವ್ರು ಈಗ ಅದೇ ರುಟೀನ್ ಕಂಟಿನ್ಯೂ ಆಗ್ತಾ ಇದೆ. ಬಟ್ ಕ್ಯಾಂಪ್ ಸ್ಟಾರ್ಟ್ ಆಗೋದು ಎಂಟೂವರೆಯಿಂದ ಒಂದು ಗಂಟೆ ತನಕ ಇರುತ್ತೆ. ಸೊ ಎಂಟೂವರೆಗೆ ಸ್ಟಾರ್ಟ್ ಪರ್ಮಿಷನ್ ಇದೆ.
ಓಕೆ, ಒಂದ್ ಗಂಟೆವರೆಗೂ ಅವ್ರಿಗೆ ಪರ್ಮಿಷನ್ ಇರುತ್ತೆ. ಆ ಇವ್ರಿಗೆಲ್ಲ ಏನೆಲ್ಲ ಅವೈಲೇಬಲ್ ಇದೆ?
ಸೊ ಇವಾಗ ಇವ್ರು ಬಂದು ಆನೆಗಳು ನೋಡ್ಲಿಕ್ಕಿರುತ್ತೆ, ಮತ್ತು ಆನೆಗಳಿಗೆ ಸ್ನಾನ ಮಾಡಿಸ್ಬೋದು ನೀರಲ್ಲಿ ಇಳಿದು.
ಹ್ಮ್ ಓಹೋ.
ಈಗ ಅಲ್ಲಿ ಸ್ನಾನ ಮಾಡಿಸ್ತಾ ಇದ್ದಾರಲ್ಲ ನಮ್ಮ ಸ್ಟಾಫು, ಸೊ ಅದಕ್ಕೆ ಚಾರ್ಜಸ್ ಇದೆ, ಗೌರ್ಮೆಂಟಿಂದ ರೆಕಮೆಂಡ್ ಮಾಡಿರೋ ಅಷ್ಟು ಚಾರ್ಜಸ್ ಇದೆ.
ಹ್ಮ್ ಹ್ಮ್
ಆ ಚಾರ್ಜಸ್ನ ಪೇ ಮಾಡಿ ಟಿಕೆಟ್ ತೊಗೊಂಡು ಬಂದು ಇಲ್ಲಿ ಆನೆ ಸ್ನಾನ ಮಾಡಿಸೋದೆಲ್ಲ ಮಾಡ್ತಾರೆ.
ಹ್ಮ್ ಇವ್ರು ಯಾಕೆ ರಿಟರ್ನ್ ಬರ್ತಾ ಇದ್ದಾರೆ?
ಸ್ನಾನ ಮಾಡಿಸಿ ವಾಪಸ್ ಕರ್ಕೊ ಬರ್ತಾ ಇದ್ದಾರೆ ಅದ್ರ ಜ ಹಾಂ ಅದ್ರ ಜಾಗಕ್ಕೆ ನಿಲ್ಲಿಸ್ಲಿಕ್ಕೆ ಬರ್ತಾ ಇದ್ದಾರೆ.
ಓ, ಮುಗೀತಾ ಹಾಗಾದ್ರೆ? ಓಕೆ, ಓ ಮುಗಿಸ್ಕೊ ಬಂದ್ಬಿಟ್ರು.
ಸೊ ಹಾಂ ಇವರೇ ಫಸ್ಟ್ ಬಂದಿದ್ದು. ಸೊ ನಾನು ನಿಮಗೆ ಅವಾಗಲೇ ಹೇಳಿದ್ನಲ್ಲ ಬೇಗ ಬಂದು, ಈಗ ನೋಡಿ ಇಷ್ಟೊತ್ತು ತನಕ ಸ್ನಾನ ಮಾಡಿಸಿದ್ದಾರೆ, ಮರಿ ಆಲ್ರೆಡಿ ಮಣ್ಣಾಯಿತು.
ಹ್ಮ್ ಹ್ಮ್
ಅಲ್ಲಿ ಬರ್ತಾ ಮಣ್ಣಲ್ಲಿ ಅಲ್ಲೇ ಬೀಳ್ತು, ಒದ್ದಾಡ್ತು, ಆಲ್ರೆಡಿ ಬರ್ತಾ ಇದೆ.
ಓಹೋ. ಹಾಂ
ಸೊ ಅದು ಮರಿ ಹಾಗೇನೆ.
ಹಾಂ ಆನೆ ಲದ್ದಿ.
ಈಗ ಮಕ್ಕಳ ಸ್ವಭಾವ ಏನು, ಹಾಂ ಆನೆ ಲದ್ದಿ.
ಓಕೆ.
ಸೊ ಈಗ ನೆಕ್ಸ್ಟ್ ನಮ್ಮ ಅವ್ರು ಇವ್ರು ಬರ್ತಾರೆ, ಈಗ ಯಾವ ಆನೆ ಲದ್ದಿ ಹಾಕೋಗಿರುತ್ತೆ ಅವ್ರು ಬಂದು ಆ ಲದ್ದಿ ತೆಗೆದು ಸೈಡ್ಗೆ ಹಾಕಬೇಕು.
ಹ್ಮ್ ಅದ್ ಹೆಂಗ್ ಗೊತ್ತಾಗುತ್ತೆ ಸರ್?
ಹೋಗುವಾಗ ಹಾಕೊಂಡು ಹೋಗಿರೋದು ಅವ್ರಿಗೆ ಗೊತ್ತಿರುತ್ತಲ್ಲ.
ಓ, ಆಗ ಇವಾಗ ನಮ್ಮಲ್ಲೂ ಕೆಲಸ ಮಾಡಕ್ಕೆ ಹಿಂದೆ ಮುಂದೆ ನೋಡ್ತೀವಿ.
ಹಾಂ ಓಕೆ ಓಕೆ ಹಾಂ
ಯೂಶಲಿ ಅದ್ ಜಗಳ ಆಗ್ತಾ ಇರುತ್ತೆ, ಏ ನಮ್ಮ ಮನೆ ಅಲ್ಲಪ್ಪ ನಿಮ್ಮ ಮನೆ ಅಂತ ಆತರ ಇದ್ ಮಾಡ್ಬಿಟ್ರೆ ಇಲ್ಲ.
ಇಲ್ಲ, ಆ ಥರ ಯಾರೂ ಇದು ಮಾಡಲ್ಲ ಮೇಡಮ್. ಇಲ್ಲ ಇಲ್ಲ, ಈಗ ಏನಂದರೆ ಎಲ್ಲರಿಗೂ ಒಂದು ಎಮೋಷ್ನಲಿ ಕನೆಕ್ಟ್ ಆಗಿರುವಂಥದ್ದು ಏನಂದರೆ ಅದರಿಂದ ನಾವು ಅನ್ನ ತಿಂತಾ ಇದ್ದೀವಿ, ಅದ್ರ ಕೆಲಸ ನಾವು ಮಾಡಿದರೆ ನಾವು ದೇವ್ರ ಕೆಲಸ ಮಾಡಿದಾಗ.
ಹ್ಮ್ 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 ಓ,
ಸೊ ಆ ಥರ ಆ ಕಂಡೀಷನ್ ಎಲ್ಲರಿಗೂ ಇದೆ, ಆ ಮೆಂಟಾಲಿಟಿ ಎಲ್ಲರಿಗೂ ಇದೆ.
ಮತ್ತೆ ಯಾರಿಗೆಲ್ಲ ಅಷ್ಟೊಂದು ಇ- ಇದಿರುತ್ತೆ, ಅವಕಾಶ ಸಿಗುತ್ತೆ.
ಹೌದು
ಕೆಲವೊಬ್ರಿಗೆ ಮಾತ್ರ ಈ ಅವಕಾಶ ಸಿಗೋದು. ಮತ್ತೆ ಅವರು ಕೂಡ ಕಾಯಕವೇ ಕೈಲಾಸ ಅಂದ್ರೆ ಕೆಲಸದಲ್ಲಿ ದೇವರನ್ನ ಕಾಣ್ತಾ ಇದ್ದಾರೆ, ಅಂದ್ರೆ ಆನೆನ ದೇವ್ರ ರೀತಿ ಆರಾಧಿಸ್ತಾ ಇದ್ದಾರೆ, ಪೂಜಿಸ್ತಾ ಇದ್ದಾರೆ.
ಹೌದು, ಕಾಣ್ತಾ ಇದ್ದಾರೆ. ಹೌದು,
ಓ, ಎಷ್ಟು ಜನ ಕೆಲಸ ಮಾಡ್ತಾರೆ ಸರ್ ಇಲ್ಲಿ?
ಒಟ್ಟು ನಮ್ಮಲ್ಲಿ ಮೇಡಮ್ ಇಲ್ಲಿ ಸ್ಯಾಂಕ್ಷನ್ಡ್ ಪೋಸ್ಟ್ ಬಂದು ನಲವತ್ತು ಪೋಸ್ಟ್ ಇದೆ.
ಹ್ಮ್
ಅಂದರೆ ಇಪ್ಪತ್ತ ಇಪ್ಪತ್ತು ಆನೆ ಮಾವುತರು, ಇಪ್ಪತ್ತು ಆನೆ ಕಾವಡಿಗಳು ಪೋಸ್ಟ್ ಇರುವಂಥದ್ದು.
ಹ್ಮ್ ಓಕೆ. ಹ್ಮ್
ಒಂದು ಆನೆಗೆ ಒಬ್ಬರು ಮಾವುತರು, ಒಬ್ಬರು ಕಾವಡಿ ಅನ್ನೋ ಲೆಕ್ಕಕ್ಕೆ. ಈಗ ಅಟ್ ಪ್ರೆಸೆಂಟ್ ನಮಗೆ ಇರೋದು ಇಪ್ಪತ್ತ್ಮೂರು ಆನೆ ಮಾವುತರಿದ್ದಾರೆ.
ಹ್ಮ್
ಹತ್ತು ಹತ್ತು ಜನ ಆನೆ ಕಾವಾಡಿಗಳಿದ್ದಾರೆ. ಸ್ಟಾಫು ಸೆ ಇದಿದೆ, ಡೆಫಿಷಿಯನ್ಸಿ ಇದೆ, ಎಲ್ಲ ಕಡೆನೂ ಸ್ಟಾಫ್ ಡೆಫಿಷಿಯನ್ಸಿ ಇದೆ.
ಓಕೆ. ಹ್ಮ್.
ಸೊ ಈಗ ಆ್ಯಕ್ಚುಲಿ ನಮ್ಗೆ ಇಲ್ಲಿ ಟಿಕೆಟ್ ಕೌಂಟ್ರಿಗೆ ಸ್ಟಾಫ್ ಇಲ್ಲ.
ಹ್ಮ್.
ನಾವು ಇವತ್ತು ಬೇಕು ಬೇಕು ಅಂತಂದರೆ ಈಗ ನೀವು ಈಗ ಏನೋ ಒಂದು ಈಗ ಬಂದ್ರಿ, ನಾವು ಏನೋ ಒಂದು ಮಾಹಿತಿ ಕೊಡಬೇಕಂದ್ರೆ ನಾವು ಇನ್ನೊಬ್ರು ಸ್ಟಾಫ್ನ ನಾವು ಅಲ್ಲಿ ಅರೇಂಜ್ ಮಾಡ್ಕೊಂಡು ಈ ಕಡೆಗೆ ಬರಬೇಕು.
ಹ್ಮ್. ಹಾ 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 ಕೊರತೆ ಇದೆ ಕೆಲಸದವರು.
ಸೊ ಹೀಗೆ ಇವೆ ಸ್ಟಾಫ್ ಕೊರತೆಗಳು ತುಂಬ ಇದೆ. ರಿಕ್ರೂಟ್ಮೆಂಟ್ಸ್ ಆಗಬೇಕಿನ್ನು ಆಗ್ತಾ ಇದೆ ಬಂದು.
ಓಕೆ ಸರ್, ನಿಮ್ದೇನು ಇಲ್ಲಿ ಡೆಸಿಗ್ನೇಷನ್ ಬರುತ್ತೆ?
ನನ್ನ ಡೆಸಿಗ್ನೇಷನ್ ಬಂದು ಡೆಪ್ಯೂಟಿ ರೇಂಜ್ ಫಾರೆಸ್ಟ್ ಆಫೀಸರ್ ಅಂತ ಹೇಳಿ, ಉಪವಲಯ ಅರಣ್ಯಾಧಿಕಾರಿ.
ಹಾಂ.
ಹಾಂ,
ಓಕೆ, ಗ್ರೇಟ್. ಇಷ್ಟೊಂದು ತಿಳ್ಕೊಂಡಿದ್ದೀರಲ್ಲ ಸರ್, ನಿಜವಾಗ್ಲೂ ಗ್ರೇಟ್. ಆನೆಗಳ ಬಗ್ಗೆ ಜಸ್ಟ್ ಬಂದಿಲ್ಲಿಗೆ ಎರಡು ವರ್ಷ ಆಗಿದೆ ಅಷ್ಟೇ ಅಲ್ಲ?
ಇಲ್ಲ, ಈ ಈ ಆನೆ ಕ್ಯಾಂಪಿಗೆ ನಾನು ಬಂದು ಅಂದರೆ ಮುಂಚೆ ಮಲ್ಲಿಕಾರ್ಜುನ್ ಅಂತ ಒಬ್ಬರು ಡೆಪ್ಯೂಟಿ ರೇಂಜ್ ಆಫೀಸರ್ ಇದ್ದರು. ಅವ್ರದ್ದು ಪ್ರಮೋಷನ್ ಆಗಿ ಬೇರೆ ಕಡೆ ಹೋದರು.
ಹ್ಮ್.
ಅವ್ರ ಜಾಗಕ್ಕೆ ನಾನು ಆನ್ ಡೆಪ್ಟೇಷನ್ ನಾನು ಇರೋದು.
ಓಕೆ.
ನನ್ನ ವರ್ಕಿಂಗ್ ಪ್ಲೇಸ್ ಬೇರೆ ಇದೆ, ಗಾಜನೂರು ಅಂತ ಹೇಳಿ ಅಲ್ಲಿದೆ.
ಹಾಂ ಹಾಂ ಹಾಂ.
ಸೊ ನಾನು ಇವಾಗ ಆನ್ ಡೆಪ್ಟೇಷನ್ ಇಲ್ಲಿ ಈಗ ಒಂದು ಮೂರು ತಿಂಗಳಾಯಿತು ಕೆಲಸ ಮಾಡಿ.
ಓಕೆ, ಡೆಪ್ಯುಟೇಷನ್ ಬಿಟ್ಟು ಮತ್ತೆ ನೆಕ್ಸ್ಟ್ ಅಲ್ಲಿಗೆ ಹೋಗ್ಬೇಕಾದ್ರೆ ಇಲ್ಲೇ ಹಾಕಿಸ್ಕೊಳ್ತೀರಾ ಅಥವಾ ಏನಾದರೂ ಪ್ಲಾನ್?
ಇಲ್ಲ ಇಲ್ಲ, ಅದು ಆ ಥರ ಏನಿಲ್ಲ, ಗೌರ್ಮೆಂಟಲ್ಲಿ ಹಾಕ್ತಾರೆ, ಅಲ್ಲಿ ಹೋಗ್ಬೇಕಷ್ಟೇ.
ಹೋಗ್ಬೇಕು. ಬಟ್ ಆನೆ ಬಿಟ್ಟು ಹೋಗೋದಕ್ಕೆ ನಿಮ್ಗೆ ಇಷ್ಟ ಆಗಲ್ಲ ಅನ್ಕೋತೀನಿ, ಯಾಕಂದ್ರೆ ಕೈಯಲ್ಲಿ ಬೇರೆ ಟ್ಯಾಟೂ ಇದೆ, ಅಷ್ಟೇ ಎಮೋಷನ್ ಬಾ.
ಹಾಂ, ಅದೊಂದು ಇರುತ್ತೆ. ಹೌದು, ಕೈಯಲ್ಲಿ ಟ್ಯಾಟು ಇರೋದಂತ ಅಲ್ಲ, ಅಂದರೆ ಸೊ ಎನಿ ಅನಿಮಲ್ಸ್ ಈಗ ನಾವು ಇಲ್ಲಿಂದ ಅಲ್ಲಿಗೆ ಹೋದ್ವಿ ಅಂತಂದ್ಮೇಲೆ ಮತ್ತೆ ನಾವು ಇಲ್ಲಿಗೆ ಬರಬಾರ್ದು ಅಂತ ಯಾರು ಹೇಳಲ್ಲ, ಯಾವಾಗಾದ್ರೂ ಬಂದು ನೋಡ್ಬೋದು, ಮಾಡ್ಬೋದು.
ಹ್ಮ್ ಹ್ಮ್. ಓ, ಬೋಟ್ ರೈಡಿಂಗ್ ಕೂಡ ಇದೆಯಾ?
ಸೊ ಇದು ಬೋಟ್ ರೈಡಿಂಗ್, ಅದೇ ನಾವು ಜಂಗಲ್ ಲಾಡ್ಜಸ್ ಅವರು ಅಂತ ಹೇಳಿದ್ವಲ್ಲ, ಅವ್ರದ್ದು ಇಲ್ಲಿ ಬೋಟ್ ರೈಡಿಂಗ್ ಮಾಡ್ತಾರೆ.
ಹ್ಮ್ ಹ್ಮ್.
ಸೊ ಒಂದು ಟ್ವೆಂಟಿ ಮಿನಿಟ್ಸ್ ಬೋಟ್ ರೈಡಿಂಗ್ ಇದೆ.
ಹ್ಮ್. ಒಂದ್ ರೀತಿಯಾಗಿ ಬಂದ್ರೆ ಇಲ್ಲಿ ಎಂಜಾಯ್ ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದು.
ಹೌದು, ತುಂಬ ಅವ್ರಿಗೆ ಒಬ್ಬರು ಈಗ ಈ ಯೂಶ್ವಲಿ ಬ್ಯಾಂಗ್ಳೂರ್ ಸೈಡಲ್ಲಿ ಇರೋಂಥವ್ರಿಗೆ ಒಂದು ಪಿಕ್ನಿಕ್ ಥರ, ಸ್ಮಾಲ್ ಪಿಕ್ನಿಕ್ ಥರ ಹೊರಗಡೆ ಬಂದರೆ ಆನೆ ಆನೆಗೆ ಸ್ನಾನ ಮಾಡಿಸಿ ಎಲ್ಲ ಮಾಡಿ.
ಹ್ಮ್ ಹ್ಮ್
ಮತ್ತು ಇವಾಗ ಆನೆ ಸವಾರಿ ಅನ್ನೋದಿರಲ್ಲ, ಆನೆ ಸವಾರಿ ಅಂತಲೂ ಮಾಡ್ತೀವಿ.
ಹ್ಮ್. ಓಕೆ.
ಸೊ ಅದು ಸೇಮ್ ಚಾರ್ಜಬಲ್ ಇರುತ್ತೆ.
ಹ್ಮ್
ಆನೆ ಸವಾರಿ ಆನೆ ಸವಾರಿ ಮಾಡಿ, ಆನೆ ಸ್ನಾನ ಮಾಡಿಸಿ, ಆನೆ ಸವಾರಿ ಮಾಡಿ ಎಲ್ಲ ಮಾಡಿ ಒಂದು ಬೋಟಿಂಗ್ ಮಾಡಿ ಹೋದ್ರು ಅಂದರೆ ಒಂದು ಹಾಫ್ ಡೇ ಒಂದು ರಿಲ್ಯಾಕ್ಸೇಷನ್ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್. ಮಕ್ಳು ಬರ್ತಾರೆ ಅನ್ಸುತ್ತಲ್ಲ? ಮಕ್ ಮಕ್ಳಿಗೆ ತುಂಬಾ ಇಷ್ಟ ಅಲ್ಲ ಆನೆ ಅಂತ ಹೇಳಿದ್ರೆ, ಅನಿಮಲ್ಸ್ ಅಂದ್ರೆ ತುಂಬಾ ಇಷ್ಟ, ಅದ್ರಲ್ಲಿ ಆನೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ.
ತುಂಬ ಜನ ಇರ್ತಾರೆ. ಹೌದೌದು ಹೌದು.
ಅದ್ರಲ್ಲಿ ಫೀಲ್ ಮಾಡಿ ಮುಟ್ತೀವಿ ಅಂತ ಹೇಳಿದ್ರೆ ಇನ್ನೇನ್ ಕೇಳ್ಬೇಕಾ?
ಇಲ್ಲ, ಈಗ ಆನೆ ಸ್ನಾನ ಮಾಡಿಸ್ತಾ ಇದ್ದಾರೆ ಇವರು ಬೇರೆ ಬೇರೆ. ಈಗ ಮಾವುತರು ಮತ್ತು ಕಾವಾಡಿಗಳು ಸ್ನಾನ ಮಾಡಿಸ್ಕೋತಾರೆ. ಆನೆ ಜಮೇದಾರ್ಗಳೇನಂದ್ರೆ ಅವ್ರದ್ದು ಮ್ಯಾನೇಜ್ಮೆಂಟ್ ಅಷ್ಟೇ ಅವ್ರಿಗೆ.
ಹಾ, ಗೊತ್ತಾಯ್ತು.
ಸೊ ಈಗ ಇಲ್ಲ, ಆನೆ ಜಮೇದಾರ್ ಅನ್ನೋರು is like A owner.
ಕ್ಲೀನರ್ ತರ. Owner.
ಹಾಂ, ಅಂದರೆ
ಹಾ.
ಆನೆ
ಓನರ್ ಅನ್ನೋದಕ್ಕಿಂತ ಈಗ ಮೇಸ್ತ್ರಿ ಥರ ಅವರು. ಸೊ ಅವ್ರ ಕೆಲಸ ಮಾಡಿಸ್ಬೇಕು ಹಾಗೆ.
ಆನೆ ನೋಡ್ಕೊಳ್ಳೋದಕ್ಕೆ ಎಷ್ಟು ಐಡರಿಟಿ ಬರುತ್ತೆ ಸರ್, ಯಾವ ರೀತಿ?
ಈಗ ಆನೆ ನೋಡ್ಕೊಳ್ಳೋದಕ್ಕೆ ಇಲ್ಲಿ ಆನೆ ಕ್ಯಾಂಪಲ್ಲಿ ಒಂದು ಫಸ್ಟ್ ಬರೋದು ಆನೆ ಕಾವಾಡಿ, ಅದ್ರ ಮೇಲೆ ಆನೆ ಮಾಹುತ, ಅದ್ರ ಮೇಲೆ ಆನೆ ಜಮೇದಾರರು, ಅದ್ರ ಮೇಲೆ deputy range officer.
ಹ್ಮ್ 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 ಹ್ಮ್. Okay.
Sir ನಾವು ಡೆಪ್ಯೂಟಿ ರೇಂಜ್ ಆಫೀಸರ್.
ಹಾಂ.
ಸೊ ನಮ್ಮ ಅಂಡರಲ್ಲಿ ಇಬ್ಬರು ಆನೆ ಜಮೇದಾರರು ಇರ್ತಾರೆ. ಒಬ್ಬರು ಇಲ್ಲಿ ಇಲ್ಲಿದು ನೋಡ್ಕೊಳಕ್ ಮ್ಯಾನೇಜ್ಮೆಂಟ್ ಮಾಡ್ಲಿಕ್ಕೆ ಇರ್ತಾರೆ, ಇನ್ನೊಬ್ರು ಕಾಡಾನೆ ಪಳಗಿಸೋ ಜಾಗ ಇರುತ್ತೆ, ಮತ್ತೆ ಹೊರ ಹೊರಗಡೆ ಆನೆಗಳನ್ನ ಹಿಡಿಲಿಕ್ಕೆ ಹೋಗುವಾಗ ಆನೆಗಳನ್ನ ತಗೊಂಡು ಹೋಗ್ತೀವಿ.
ಹ್ಮ್.
ಆ ರೆಸ್ಪಾನ್ಸಿಬಿಲಿಟೀಸ್ ಎಲ್ಲ ಅವ್ರಿಗೊಬ್ರಿಗಿರುತ್ತೆ.
ಓಕೆ, ಬನ್ನಿ ನೋಡೋಣ ಹಾಗಾದ್ರೆ ಆನೆನ ಯಾವ ರೀತಿ ಸ್ನಾನ ಮಾಡಿಸ್ತಾರೆ, ಹೇಗೆ ಏನು, ಮತ್ತೆ ಜನಗಳ ಜೊತೆ ಎಲ್ಲ ಯಾವ ರೀತಿ ರಿಯಾಕ್ಟ್ ಆಗುತ್ತೆ.
ಓಕೆ ಮ್ಯಾಮ್, ಒಂದು ಸೆಕೆಂಡ್.
ಒಂದು ಇನ್ನೊಂದು ಚಿಕ್ಕ ಆನೆ ಬರ್ತಾ ಇದೆ.
ಓ ಹೌದಾ?
ಹಾಂ, ಈಗ ಪುನೀತ್ ರಾಜ್ಕುಮಾರ್ ಸರ್ ಬಂದು ಇಲ್ಲಿ ಒಂದು ಮರಿನ ಮುದ್ದಾಡಿ ಹೋಗಿದ್ರು, ಇದು ಯಾವುದು ಗಂಧದ ಗುಡಿ ಶೂಟಿಂಗ್ ಟೈಮಲ್ಲಿ.
ಹಾ ಹಾ ಹಾ.
ಸೊ ಅದು ಅದಾದಮೇಲೆ ಅನ್ಫಾರ್ಚುನೇಟ್ಲಿ ನಾವು ಅವ್ರನ್ನ ಕಳ್ಕೊಂಡ್ವಿ. ಸೊ ಅವರನ್ನು ಜ್ಞಾಪಕಕ್ಕೆ ಒಂದು ಮರಿಗೆ ನಾವು ಪುನೀತ್ ಅಂತ ಹೇಳಿ ಹೆಸರಿಟ್ಟಿದ್ದೀವಿ, ಪುನೀತ್ ರಾಜ್ಕುಮಾರ್ ಅಂತ ಹೇಳಿ ಪುನೀತ್ ರಾಜ್ಕುಮಾರ್ ಅಂತ ಇಟ್ಟಿದ್ದೀವಿ.
ಓಹ್, ಆನೆಗೆನೆ ಪುನೀತ್ ಅಂತ ಹೆಸರಿಟ್ಟಿದ್ದೀರಾ? ಓಕೆ.
ಸೊ ಪುನೀತ್ ಅಂತ ಕರಿತೀವಿ, ಅದೊಂದು ಮರಿ ಇದೆ.
ಹಾ
ಸೊ ಅದು ಬಿಟ್ಟರೆ ಇನ್ನೊಂದು ಮರಿ, ಅದಕ್ಕಿಂತ ಒಂದು ಎರಡು ವರ್ಷ ದೊಡ್ಡದ ಮರಿ ಇನ್ನೊಂದಿದೆ, ಅದು ಬರ್ತಾ ಇದೆ ಇವಾಗ.
ಹಾ ಹಾ. ಓಕೆ.
ಸೊ ಇದೆಲ್ಲ ಇವ್ರದ್ದು ಆಗುತ್ತೆ ಈಗ ಆಲ್ರೆಡಿ ಆಲ್ಮೋಸ್ಟ್ ಸ್ನಾನ ಮಾಡಿಸಿ ಮುಗ್ಲಿಕ್ಕೆ ಬಂತಲ್ಲ, ಸೊ ಅಲ್ಲಿ ಬರ್ತಾ ಇದ್ದಾವೆ ಇನ್ನು.
ಹ್ಮ್ ಹ್ಮ್ ಹ್ಮ್. ಸರ್, ನೀವು ಹೋಗ್ತಾ ಇರ್ತೀರಾ ಕಾಡ್ಗೆಲ್ಲ ಹೇಗೆ ಏನು?
ನಾವು ಹೋಗ್ತಾ ಇರ್ತೀವಿ ಮೇಡಮ್. ಅದೇ ರ್ಯಾಂಡಮ್ ಆಗಿ ನಾವು ಈಗ ಕೆಲಸ ಹೇಗೆ ಮಾಡ್ತಾಯಿದ್ದಾರೆ, ಏನು ಮಾಡ್ತಿದ್ದಾರೆ ಏನು ಅಂತ ನಾವು ಮಾನಿಟ್ರಿಂಗ್ ಮಾಡಬೇಕಾಗತ್ತೆ. ಸೊ ಪ್ರತಿಯೊಂದರೆ ಯಾವುದೇ ಎಲ್ಲೇ ಜಾಗ ಯಾವುದೇ ಜಾಗಕ್ಕೆ ಹೋದ್ರೂ ಅದರಲ್ಲಿ ಒಂದೊಂದು ಇದ್ದೇ ಇರುತ್ತೆ. ಕೆಲಸ ಹಾಗೆ ಮಾಡ್ಬೇಕು, ಹೀಗೆ ಮಾಡಬೇಕು, ಕೆಲಸ ಕದಿಯೋಂಥವ್ರು ಇರ್ತಾರೆ, ಪ್ರಾಮಾಣಿಕವಾಗಿ ಕೆಲಸ ಮಾಡೋವಂಥವ್ರು ಇರ್ತಾರೆ. ಸೊ ಹಾಗೇನೆ ನಾವು ಎಲ್ಲ ಹೇಗೆ ಇದ್ರೂ ನಾವು ಎಲ್ಲ ಮಾನಿಟ್ರ್ ಮಾಡ್ತಾ ಇರಬೇಕು, ಹೇಗೆ ಏನು ಅಂತ ಹೇಳಿ.
ಇವಾಗ ಮೈ ತೊಳೆದು ಕಾಡಿಗೆ ಬಿಟ್ಬಿಟ್ರೆ ಆಯ್ತಲ್ಲ, ಕೆಲಸ ಮುಗೀತಲ್ಲ, ಆರಾಮಾಗಿರ್ಬೋದಲ್ಲ.
ಮೈ ತೊಳೆದು ಕಾಳಿಗೆ ಬಿಟ್ಬಿಟ್ರೆ ಅಂತಂದರೆ ಸುಮ್ಮನೆ ಬಿಟ್ಬಿಟ್ಟು ಬರ್ಲಿಕ್ಕಾಗಲ್ಲ ಮೇಡಮ್. ಈಗ ನೀವು ಈಗ ಮಕ್ ಮಕ್ಕಳಿಗೆ ಸ್ನಾನ ಮಾಡಿಸಿ ಎಲ್ಲ ಮಾಡಿಸಿ ಸುಮ್ಮನೆ ಮಲಗಿಸ್ಬಿಡಲ್ಲ, ಹಾಲು ಕುಡಿಸಿ ಎಲ್ಲ ಮಾಡಿ ಅದಕ್ಕೆ ನಿದ್ದೆ ಬರಬೇಕು, ಆಮೇಲೆ ನಿದ್ದೆ ಮಾಡಿಸೋದು. ಸುಮ್ಮ ಸುಮ್ಮನೆ ನಿದ್ದೆ ಮಾಡು ನಿದ್ದೆ ಮಾಡು ಅಂತ ಬಿಡಲ್ಲ. ಹಾಗೆ ತೊಗೊಂಡೋಗಿ ಕಾಡಿಗೆ ನೀನು ತಿನ್ಕೊಂಡು ಹೋಗು ಅಂತ ಬಿಡೋಕ್ಕಾಗಲ್ಲ. ಕ್ಲೀನಾಗಿ ಫಸ್ಟು ತ ಇಲ್ಲಿ ಸ್ನಾನ ಮಾಡಿಸ್ತಾರೆ. ಸ್ನಾನ ಮಾಡಿಸಿದ್ಮೇಲೆ ಕರ್ಕೊಂಡೋಗಿ ಅದರದ್ರದೇ ಆದಂಥ ಒಂದೊಂದು ಜಾಗಗಳಿದೆ. ಈಗ ಬಸ್ ಬಸ್ ಸ್ಟ್ಯಾಂಡಲ್ಲಿ ಹೇಗೆ ಪ್ಲ್ಯಾಟ್ಫಾರ್ಮ್ಗಳಿರುತ್ತೆ ಅದೇ ಥರ ಅದಕ್ಕೆ ಈ ಆನೆ ಇಲ್ಲೇ ನಿಲ್ಲಬೇಕು ಅಂತೇಳಿ ಜಾಗಗಳಿದೆ. ಅದು ಅವಾಗಿಂದ ಪ್ರಾಕ್ಟೀಸ್ ಆಗಿದೆ, ಅದೇ ಜಾಗಕ್ಕೆ ಹೋಗಿ ನಿಲ್ಲುತ್ತವೆ ಅವು. ಆ ಜಾಗದಲ್ಲಿ ನಿಂತಾದ ಮೇಲೆ ಹೋಗಿ ಅದರದ್ದು ಪೂರ್ತಿ ಕಂಪ್ಲೀಟ್ ಮೈ ಹೇಗಿದೆ, ಏನು ಏನಾದರೂ ಗಾಯಗಳು ಮಾಡ್ಕೊಂಡಿದ್ಯಾ, ಏನಾದರೂ ಏಟಾಗಿದೆಯಾ ಅದನ್ನೆಲ್ಲ ಚೆಕ್ ಮಾಡ್ತಾರೆ. ಏನಾದರೂ ನೋವುಗಳಾಗಿದೆಯಾ, ಒಳ ನೋವುಗಳೇನಾದರೂ ಆಗಿದೆಯಾ. ಈಗ ಕಾಡಾನೆಗಳು ಇರೋದ್ರಿಂದ ಈಗ ಯಾವುದೇ ಪ್ರಾಣಿಗಳಲ್ಲಿ ಜಾಸ್ತಿ ಫೈಟ್ ಆಗೋದು ಮೇಲ್ ಮೇಲೆ, ಫೀಮೇಲ್ ಮತ್ತು ಮೇಲ್ ಫೈಟ್ ಆಗಲ್ಲ. ಈಗ ಇಲ್ಲಿ ನಮ್ಮದೆಲ್ಲ ಮ್ಯಾಕ್ಸಿಮಮ್ ಏಟ್ ಆಗುವಂಥದ್ದು ಏನು ಗಂಡಾನೆಗಳಿದೆ, ಎಲ್ಲ ಗಂಡಾನೆಗಳಿಗೂ ಏಟ್ ಆಗ್ತಾನೆ ಇರುತ್ತೆ. ಏನಕ್ಕೆ ಅಂದರೆ ಕಾಂಪಿಟೇಷನ್. ಸೊ ಈಗ ಫೀಮೇಲ್ಸ್ ಇರೋದು ಇಲ್ಲಿ, ಇದೊಂದು ಇಲ್ಲಿ ನಮ್ಮಲ್ಲಿ ಮೂರು ಫೀಮೇಲ್ಸ್ ಇದೆ. ಕಾಡಲ್ಲಿ ಬೇರೆ ಬೇರೆ ಫೀಮೇಲ್ಸ್ ಫೀಮೇಲ್ ಎಲಿಫೆಂಟ್ಸ್ ಇದೆ. ಬಟ್ ಕಾಂಪಿಟೇಷನ್ ಅನ್ನೋದು ಜಾಸ್ತಿ ಇರೋದ್ರಿಂದ ಅದು ಫೈಟ್ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಈಗ ಏನಾದರೂ ಏಟಾಗಿದೆಯಾ ಏನು ಅನ್ನೋದೆಲ್ಲ ನೋಡ್ತಾ ಇರ್ತೀವಿ.
ಇದಾ ಪುನೀತ್?
ಇಲ್ಲ ಇಲ್ಲ ಇಲ್ಲ, ಇದು ಸೋಮಣ್ಣ ಅಂತ ಹೇಳಿ.
ಸೋಮಣ್ಣ.
ಹಾಂ,
ಓಕೆ, ಏನ್ ಸೋಮಣ್ಣ ಅಂತ ಇಟ್ಬಿಟ್ಟಿದ್ದಾರಲ್ಲ, ಹೆಸರು ಯಾವ ರೀತಿ ಚೂಸ್ ಮಾಡ್ತೀರಾ?
ಸೊ ಅದು ಮುಂಚೆ ಸೊ ಚೂಸ್ ಮಾಡೋದಕ್ಕೆ ಇನ್ ಇಂಥದ್ದೇ ಅಂತ ಹೇಳಿ ಕ್ರೈಟೀರಿಯಾ ಏನಿಲ್ಲ.
ಹ್ಮ್.
ಸೊ ಇವೆಲ್ಲ ತುಂಬ ಹಳೆಯ ಆನೆಗಳು, ಒಂದು ಈಗ ಇದಕ್ಕೆ ನಲ್ವತ್ತು ವರ್ಷ ಆಯಿತು.
ಓಕೆ
ಸೊ ಅವಾಗ ಇದು ಮರಿ ಇದ್ದಂಥ ಕಾಲದಲ್ಲಿ ಅಥವಾ ಹೊರಗಡೆ ಹಿಡ್ಕೊಂಡ್ ಬಂದಿರೋವಂಥದ್ದು, ಹಿಡಿದು ಬಂದು ಪಳಗಿಸಿರೋವಂಥ ಆನೆ ಇದು.
ಓಕೆ.
ಹಿಡಿದು ಬಂದಾಗ ಹಾಂ ಪಳಗಿಸಿರುವಂಥದ್ದು.
ಪುಂಡ ಆನೆನ ಪಳಗ್ಸಿರೋದು.
ಸೊ ಪಳಗಿಸಿ ಇದು ಮಾಡುವಾಗ ಅವಾಗೆಲ್ಲ ಯಾವ ಥರ ಇತ್ತಂದರೆ, ಯಾರ್ದಾದ್ರೂ ಒಬ್ರು ಈಗ ಅದ್ರ ಮೇಲೆ ಕೆಲಸ ಮಾಡ್ತಿದ್ದವ್ರು ಯಾರಾದರೂ ಒಬ್ಬರು ತೀರ್ಕೊಂಡ್ರು ಅಂತಂದರೆ ಅವ್ರ ಹೆಸ್ರನ್ನ ಇದರಲ್ಲಿಟ್ಟು ಅವ್ರನ್ನೇ ನೆನಪಿಸೋದಕ್ಕೆ ಅಂತೇಳಿ ಅವ್ರ ಹೆಸರು ಇಡೋದು. ಆ ಥರ ಈಗೆಲ್ಲ ಮಾಡಿ ಅಂದರೆ ತುಂಬ ಕಷ್ಟಪಟ್ಟು ಕೆಲಸ ಮಾಡಿದಂಥವ್ರ ಹೆಸ್ರನ್ನೇ ಇಡೋದು ಇದನ್ನು ಮಾಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ನೀವು ಹೇಳ್ಬೋದು, ಮೈಸೂರು ಅಂಬಾರಿ ಹೊತ್ತಂಥ ದ್ರೋಣ ದ್ರೋಣ ಆನೆ ಈ ಕ್ಯಾಂಪಿನ ಆನೆ.
ಹ್ಮ್. ಓಕೆ.
ಹಾಂ ಹಾಂ.
ಸೊ ಅಂತ ಅಂತ ತುಂಬ ದೊಡ್ಡ ಲೆಗೆಸಿ ಇರುವಂಥ ಎಲಿಫೆಂಟ್ ಕ್ಯಾಂಪ್ ಇದು. ಆನೆಗೆ ಪಳಗಿಸೋದಕ್ಕೆ ಯಾರು ಎಲ್ಲಿಗೂ ಕರ್ಕೊಂಡು ಹೋಗಿ ಯಾರನ್ನೂ ಕರ್ಕೊಂಡು ಹೋಗೋಕ್ಕಾಗಲ್ಲ, ಅದು ಯಾರಿಗೂ ಪರ್ಮಿಷನ್ ಇಲ್ಲ.
ಹಾಂ ಹಾಂ.
ಹ್ಞೂ ಅಂದರೆ ಕಾಡಾನೆ ಅದು ಇನ್ನೂ ಪಳಗಿಸಿರಲ್ಲ, ನಮ್ಮ ಕಂಡೀಷನಲ್ಲಿ ನಮ್ಮ ಕಂಟ್ರೋಲಲ್ಲಿ ಇರಲ್ಲ ಅದು, ನಾವು ಹೇಳಿದ ಮಾತು ಕೇಳೋಷ್ಟು ಕಂಡೀಷನಲ್ಲಿ ಇರಲ್ಲ.
ಹ್ಮ್ ಹ್ಮ್ ಹ್ಮ್.
ಸೊ ಹಾಗಾಗಿ ಎಲ್ಲ ರಿಸ್ಕ್ನ ತಗೊಳಕ್ಕಾಗಲ್ಲ.
ಓಕೆ, ಇವಾಗ ಟೋಟಲ್ ಎಷ್ಟು ಆನೆಗೆ ಸ್ನಾನ ಆಗಿದೆ, ಇನ್ನು ಎಷ್ಟು ಆನೆಗೆ ಆಗ್ಬೇಕು?
ಹಾಂ,
ಅಲ್ಲೊಬ್ರು ಅಷ್ಟು ಒಳಗಡೆ ಹೋಗಿ ಮಾಡ್ತಾ ಇದ್ರಲ್ಲ ಸರ್ ಮಾವುತ.
ಅದೇ ಮರಿ ಆನೆ ಇತ್ತಲ್ಲ, ಒಂದು ದೊಡ್ಡ ಮರಿ ಇತ್ತು, ನೀವು ಇದನ್ನು ತಿನ್ಸಿದ್ರಲ್ಲ, ಕಬ್ಬು ತಿನ್ಸಿದ್ರಲ್ಲ, ಆ ಆನೆ ಆ ಮರಿ ಪಕ್ಕದಲ್ಲೇ ನೀರೊಳಗಡೆ ಇದೆ, ಅಲ್ಲೇ ಇದೆ,
ಹ್ಮ್ ಹಾಂ ಹಾಂ. ಓಕೆ,
ಸರ್, ಆನೆಗಳು ನೀರೊಳಗೆ ಇರ್ತಾವ?
ಇರುತ್ತೆ, ನೀರೊಳಗಡೆ ಇರುತ್ತೆ.
ಎಷ್ಟು ನಿಮಿಷದವರೆಗೂ?
ಸೊ ಅಷ್ಟು ಕಂಡೀಷನ್ ಈಗ ನನ್ನ ಕೆಪಾಸಿಟಿ ಬೇರೆ, ನಿಮ್ಮ ಕೆಪಾಸಿಟಿ ಬೇರೆ, ಒಬ್ಬೊಬ್ಬರ ಕೆಪಾಸಿಟಿ ಬೇರೆ ಇರುತ್ತೆ. Around two to three minutes ತನಕ ಇರುತ್ತೆ, ಏನು ತೊಂದರೆ ಇಲ್ಲ ಅದಕ್ಕೆ. ಸೊ ಮೇನ್ ಆಗು ಏನಿಲ್ಲ ಅಂತಂದರೆ ಮೇಲೆ ಅದು ಸೊಂಡ್ಲೊಂದು ಮೇಲೆ ಹೊರಗಡೆ ಇದ್ರೆ ಸಾಕು, ಎಷ್ಟೊತ್ತು ಬೇಕಾದರೂ ಇರುತ್ತೆ. ಉಸಿರಾಡುತ್ತೆ, ಸೊಂಡ್ಲಲ್ಲಿ ಉಸಿರಾಡೋದು ಈಜುತ್ತೆ.
ಅಲ್ಲ ಅದು ಈಜುತ್ತಾ?
It's A good swimmer ಅದು.
ಹೌದಾ?
ಎಷ್ಟೊಂದು ಈಗ ನಮಗೆ ಕಾಡಾನೆಗಳು ಇಲ್ಲಿಗೆ ಬರೋದೇನಂದರೆ ಈ ಭದ್ರಾ ಟೈಗರ್ ರಿಸರ್ವ್ ಏನಿದೆ, adjoining Bhadra tiger reserve join ಆಗುತ್ತೆ.
ಹ್ಮ್.
ಅಲ್ಲಿಂದ ಈ ನದಿನ ದಾಟ್ಕೊಂಡು ಈ ಕಡೆಗೆ ಬರುವಂಥದ್ದು ಆನೆಗಳು, ಮತ್ತು ವಾಪಸ್ ಅದೇ ಥರ ಹೋಗುತ್ತೆ.
ಓಕೆ. ಓ, ಇವಾಗ ಅವ್ರು ಮುಗೀತು, ಬರ್ತಾ ಇದ್ದಾರೆ.
ಹಾಂ,
ಓ, ಅಲ್ಲಿ ಅದ್ರ ಮೇಲೆ ನೀರೊಳಗಡೆ ಆನೆ ಮೇಲೆ ಆನೆ ಮೇಲೆ ನಿಂತ್ಕೊಂಡು ಬರ್ತಾ ಇದ್ದಾರೆ ಅವರು, ಅಷ್ಟು ನಂಬಿಕೆ ಇದೆ ಅವ್ರಿಗೆ.
ಹೌದೌದು, ಪುನೀತ್ ಬರುತ್ತೆ. ಅಂದರೆ ಈ ಆನೆಗಳೇನಂತಂದರೆ ಎರಡೆರಡು ಆನೆನ ಪೇರ್ ಮಾಡಿ ಪೇರ್ ಮಾಡಿ ಬಿಡ್ತೀವಿ.
ಹ್ಮ್
ಅಂದರೆ ಎಲ್ಲೂ ತಪ್ಪಿಸ್ಕೋಬಾರ್ದು ಅಥವಾ ಒಬ್ಬನೇ ಇದೀನಿ ಅನ್ನೋ ಭಯ ಬರಬಾರ್ದು ಅವಕ್ಕೆ ಅಂತ ಹೇಳಿ ಚಿಕ್ಕ ಮರಿಗಳಿರುವಂಥದ್ದು. ಒಂದು ದೊಡ್ಡ ಆನೆ ಜೊತೆಗೆ ಇನ್ನೊಂದು ಚಿಕ್ಕ ಆನೆನ
ಹ್ಮ್. ಓಕೆ, ಅವು ಅವುಗಳ ಜೊತೆನೇ ಇರ್ತವೆ.
ಅವು ಅವುಗಳ ಜೊತೆನೇ ಹೋಗಿ ಅವು ಯಾವ ಥರ ಹೋಗುತ್ತೆ ಅದೇ ಥರ ಕಲಿತಾ ಹೋಗ್ತವೆ.
ಬನ್ನಿ.
ಈ ಕಡೆ ಎಲ್ಲಾದರೂ ಈ ಕಡೆ ಮಾಡಿಸ್ತೀರಾ, ಎಲ್ಲಿ ಮಾಡಿಸ್ತೀರಾ? ಹಾಂ ಹಾಂ ಹಾಂ
ಇಲ್ಲಿ ಯಾವ್ದಾರು ಖಾಲಿ ಆಗ್ಬೇಕು, ಅಲ್ಲಿ ತನಕ ಮೇಯ್ತೈತೆ.
ಹ್ಞೂ ನೀರು ಕುಡಿಸ್ಕೊಳ್ಳಿ ಆಯ್ತು ಹಂಗಾದ್ರೆ.
ಓ ಮೈ ಗಾಡ್,
ಹ್ಞೂ
ಏನು ವಯಸ್ಸು ಸರ್ ಇದ್ರದ್ದು?
ಇವಾಗ ಆರು ವರ್ಷ ಆಯಿತು ಮೇಡಮ್ ಇದಕ್ಕೆ.
ಆರು ವರ್ಷನಾ?
ಹಾಂ, ಆರು ವರ್ಷ
ಓಕೆ,
ಏನ್ ವೆಯ್ಟ್ ಬಂದಿದೆ ಆರು ವರ್ಷಕ್ಕೆ?
ಆರು ವರ್ಷ ಇವಾಗ ಒಂದು ಮೂರು ಮೂರು ಟನ್ ಇರ್ಬೋದು. ಮೂರು ಟನ್ ಇದಲ್ಲ, ಒಂದೂವರೆ, ಹಾಂ ಒಂದೂವರೆ ಎರಡು ಟನ್.
ಒಂದೂವರೆಯಿಂದ
ಕೂಗ್ತಾ ಇದೆ.
ಹಾಂ, ಹಾಗೇನೆ ಅದು. ನೀರು ಕುಡಿಬೇಕು ಇವಾಗ, ಕಾಡಿಂದ ಬಂದಿದ್ದಾನೆ.
ಹಾಂ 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 ಹಾಂ.
ಹ್ಞೂ ಕರ್ಕೊಂಡೋಗಿ.
ಕರ್ಕೊಂಡೋಗಿ ಪಾಪ, ಅದು ಕೋಪ ಮಾಡ್ಕೊಂಡ್ರೆ ಆಮೇಲೆ ಅಷ್ಟೇ.
ಇಲ್ಲ, ಆ ಥರ ಎಲ್ಲ ಏನು ಮಾಡಲ್ಲ ಇವನು, ಗಲಾಟೆ ಮಾಡೋ ಅಂತ.
ಹ್ಮ್
ಸ್ವಲ್ಪ ತಿಂಡಿ ಪೋತ ಜಾಸ್ತಿ.
ಹ್ಮ್. ತಿಂಡಿ ಪೋತ ಆನೆ ಹಾಗಾದ್ರೆ ಇದು.
ಹಾಂ, ತಿಂಡಿ ಪೋತ ಸ್ವಲ್ಪ.
ಓಕೆ, ಕರ್ಕೊಂಡೋಗಿ.
ಆಯ್ತು, ಕುಡಿಸಿ ಕುಡಿಸಿ ನೀರು ಕುಡಿಸಿ.
ಮತ್ತೆ ಎಲ್ಲ ಆನೆಗೂ ಗಂಟೆ ಕಟ್ಟಿಲ್ಲ, ಇದಕ್ಕೆ ಯಾಕೆ ಗಂಟೆ ಕಟ್ಟಿದ್ದೀರಾ?
ಸೊ ಎಲ್ಲ ಆನೆಗೂ ಗಂಟೆ ಕಟ್ಟಲೇಬೇಕು, ಇದಕ್ಕೂ ಕಟ್ಟಬೇಕು ಅಂತ ಏನಿಲ್ಲ.
ಹಾಂ
ಸೊ ಅಂದರೆ ಇದ್ರ ಅಭಿಮಾನಿಗಳಿರ್ತಾರೆ, ತಂದು ಕೊಟ್ಟಿರ್ತಾರೆ, ನಮ್ಮ ಇದೊಂದು ಕಟ್ಟಿ ಅಂತ ಹೇಳಿ.
ಹಾಂ ಹಾಂ.
ಸೊ ಹಾಗೆ ಕಟ್ಟಿರ್ತೀವಿ ಅಷ್ಟೇ. ಸೊ ಇತ್ತಂದ್ರೆ ನಮಗೂ ಕಾಡಲ್ಲಿದ್ದಾಗ ಒಂದು ಹೆಲ್ಪ್ ಆಗುತ್ತೆ ಇವ್ರಿಗೆ ಬೇಗ ಅದನ್ನ ಇದು ಮಾಡಲಿಕ್ಕೆ, ಎಲ್ಲಿದೆ ಯಾವ ಕಡೆ ಇದೆ ಅಂತ ಐಡೆಂಟಿಫೈ ಮಾಡಲಿಕ್ಕೆ.
ಓಕೆ. ಹ್ಮ್ ಹ್ಮ್ ಹಾಂ ಹಾಂ.
ಹಾಗೆ ಹೌದು
ಹಂಗಾಗಿ ಮತ್ತೆ ಕಾಲ್ಗೆ ಇದನ್ನ ಹಾಕ್ಲೇಬೇಕಾ ಸರಪಳಿನ?
ಹೌದು, ಸರಪಳಿ. ಸೊ ನೀವು ಹೇಳಿದ್ರೆ ಕಟಾಕೋದಲ್ಲ, ಸೊ ನೀವು ಕೇಳಿದ್ರಲ್ಲ ಹೇಗೆ ಹುಡ್ಕೊಂಡು ಬರ್ತಾರೆ ಅಂತ ಹೇಳಿ, ಅದಕ್ಕೆ ಇದು ಲಿಂಕ್ ಇದೆ.
ಕಟ್ಟಾಕಕ್ ಬೇಕಾ? ಹ್ಮ್ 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 ಓ ಹೌದಾ, ಓಕೆ, ಇದಿರ್ಲೇಬೇಕು.
ಹ್ಞೂ ಹೌದು,
ಆ ಚೈನನ್ನ ಬಿಡ್ಬೇಕಾದ್ರೆ ಕಾಡಲ್ಲಿ ಕೆಳಗೆ ಬಿಟ್ಟಿರ್ತೀವಿ, ಅದು ಹೋದಲ್ಲುದ್ದಕ್ಕೂ ಈ ರೀತಿ ಎಳ್ಕೊಂಡು ಹೋಗಿರೋ ಮಾರ್ಕ್ ಬಿಟ್ಟಿರುತ್ತೆ.
ಕೆಳಗಡೆಗೆ ಬಿಡ್ತಾರೆ, ಲೈನ್ ಎಳ್ಕೊಂಡು ಹೋಗುತ್ತಲ್ಲ, ಆ ಮಾರ್ಕ್
ಹ್ಮ್
ಬಿಟ್ಟಿರೋ ಪಾಯಿಂಟಿಂದ ಈ ಮಾರ್ಕ್ನ ಫಾಲೋ ಮಾಡಿ ಹಿಡ್ಕೊಂಡ್ ಬರ್ತೀವಿ.
ಇಟ್ಕೊಂಡು ಹೋಗ್ತಾರೆ.
ಹೆಂಗೆ ಹೇಳಿ, ಹೆಂಗ್ ಹುಡುಕ್ತೀರಾ ನೀವು?
ಈ ಚೈನ್ ಇರುತ್ತಲ್ಲ, ಇದನ್ನ ಕೆಳಗಡೆ ಬೀಳಿಸ್ತೀವಿ, ಅದ್ರ ಕಾಲಲ್ಲಿ ಇರುತ್ತೆ.
ಹಾಂ ಹಾಂ
ಅದು ಹೋದಲ್ಲುದ್ದಕ್ಕೂ ಈ ರೀತಿ ಮಾರ್ಕ್ ಬೀಳುತ್ತೆ, ಚೈನ್ ಎಳ್ಕೊಂಡು ಹೋಗಿರೋ ಮಾರ್ಕ್ ಹೆಂಗೆ ಹೆಂಗೆ ಹೋಗುತ್ತೋ ಆ ರೀತಿ ಇದು ಮಾರ್ಕ್ ಬೀಳ್ತಾ ಹೋಗುತ್ತೆ.
ಓಕೆ ಓಕೆ ಓಕೆ.
ನಾವು ಬೆಳಗ್ಗೆ ಹುಡ್ಕಕ್ಕೆ ಹೋದಾಗ ಆ ಮಾರ್ಕನ್ನು ಫಾಲೋ ಮಾಡ್ತೀವಿ. ನಾವು ಎಷ್ಟೇ ದೂರ ಹೋದ್ರೂ ಆ ಮಾರ್ಕನ್ನು ಫಾಲೋ ಮಾಡ್ಕೊಂಡು ಹೋದರೆ ನಮ್ಮ ಮನೆ ನಮಗೆ ಸಿಗುತ್ತೆ.
ಓ, ಈ ರೀತಿಯಾಗಿ ಹುಡುಕ್ತ. ಇದು ಎಷ್ಟು ದೂರ ಹೋಗಿತ್ತು?
ಇವತ್ತೊಂದು ಆರು ಕಿಲೋಮೀಟ್ರ್ ಹೋಗಿತ್ತು ಮೇಡಮ್.
ಓಕೆ, ಹಾಂ. ಅಂದ್ರೆ ಇದೇ ಮಾರ್ಕ್ ಅಂತ ಗೊತ್ತಾಗುತ್ತಾ ನಿಮಗೆ?
ಹೊಡದಪ್ಪಿ ಗೊತ್ತಾಗತ್ತೆ, ನಾವು ಹೋಗ್ತಾ ಜಾಡಲ್ಲಿ ಅದ್ರದ್ದು ಲದ್ದಿ ಇರುತ್ತೆ ಅಥವಾ ಅದ್ರ ಹೆಜ್ಜೆ ಗುರುತು ಅಂಥವೆಲ್ಲ ನೋಡ್ಕೊಂಡು ಹೋಗ್ತೀವಿ.
ಹ್ಮ್ ಹ್ಮ್
ಸುಮಾರು ಜಾಡ್ಗಳೆಲ್ಲ ಮಿಕ್ಸ್ ಆದಾಗ ಅದರ ಲದ್ದಿಗಳು, ಆಮೇಲೆ ಅದ್ರ ಹೆಜ್ಜೆಗಳು ಆ ರೀತಿ
ಹ್ಮ್
ಮತ್ತು ಇವ್ರ ಈಗ ಅದೇ ಎಕ್ಸ್ಪೀರಿಯನ್ಸ್ ಇವ್ರದ್ದೆಲ್ಲ.
ನೋಡಿಕೊಂಡು ನಮ್ಮ ಜಾಡನ್ನ
ಹ್ಮ್
ಇವ್ರದ್ದು ಏನು ಎಕ್ಸ್ಪೀರಿಯನ್ಸ್ ಅಂತಂದರೆ,
ಆ ರೀತಿನ
ಹ್ಮ್
ಎರಡು ಮೂರು ಆನೆಗಳದ್ದು ಕ್ರಾಸ್ ಓವರ್ ಆಗಿತ್ತು ಅಂದ್ರೂ ಇವ್ರ ಆನೆ ಯಾವ ಕಡೆ ಹೋಗಿದೆ ಅಂತ ಹೇಳಿ
ಹ್ಮ್
ಗೊತ್ತಾಗತ್ತೆ.
ಕಂಡುಹಿಡಿದು ತಗೊಬರ್ತಾರೆ.
ಓಕೆ, ಏನಾರು ಚೈ ಚೈನಲ್ಲಿ ಏನಾರು ವೇರಿಯೇಷನ್ ಇದೆಯಾ?
ಏನಿಲ್ಲ, ಈಗ ಸೇಮ್ ಈಗ ಒಬ್ಬ ಮನುಷ್ಯ,
ಈಗ ಚೈನಲ್ಲಿ ಕೆಲವೊಂದು ಈಗ ನಾವು ಇದಕ್ಕೆ
ಪಾಪ ಅದು ನೀರು ಕುಡಿಬೇಕನ್ಸುತ್ತೆ.
ಎಡಗಡೆ ಕಾಲಿಗೆ ಹಾಕಿರ್ತೀವಿ, ಇನ್ನು ಕೆಲವು ಆನೆಗಳಿಗೆ ಬಲಗಡೆ ಕಾಲಿಗೆ ಹಾಕಿರ್ತೀವಿ.
ಹಾಂ ಹಾಂ
ಈಗ ಎಡಗಡೆ ಅಂದರೆ ಈಗ ಒಂದು ಎರಡೋ ಮೂರೋ ಜಾಡು ಮಿಕ್ಸ್ ಆಗಿದೆ ಅಂತ ಇಟ್ಕೊಳ್ಳಿ.
ಹ್ಞೂ
ಈಗ ಎಡಗಡೆ ಜಾಡು ಯಾವ್ದು ಹೋಗಿರುತ್ತೋ ಆ ಜಾಡು ನಮ್ಮದು ಅಂತ ಆ ರೀತಿ ಹೋಗ್ತೀವಿ.
ಓಕೆ, ಹಾಂ ಹಾಂ ಹಾಂ. ಬರ್ತೀನಿ ನಡೀರಿ, ಆಮೇಲೆ ಮಾತಾಡ್ಸ್ತೀನಿ.
Okay madam.
ಪಾಪ ಅದು ನೀರು ಕುಡಿಬೇಕಲ್ಲ.
ಇವರು ವಿನಯ್ ಸರ್ ಅಂತ ಹೇಳಿ ಇಲ್ಲಿ ವಲಯ ಅರಣ್ಯಾಧಿಕಾರಿಗಳು.
ನಮಸ್ತೆ ಸರ್. ಓಕೆ,
ನೀವು ಹೋಗಿ ಬಂದ್ರ ಫಾರೆಸ್ಟ್ ಒಳಗಡೆ?
ಹಾಂ, ಫಾರೆಸ್ಟ್ ಒಳಗಡೆ ಸ್ವಲ್ಪ ದೂರ ಅಷ್ಟೇ ಇಲ್ಲಿ ಹೋಗಿದ್ದು, ತುಂಬ ರಿಸ್ಕ್ ತಗೊಳ್ಳಿಲ್ಲ.
ಇಲ್ಲಿ ಲೈನ್ ತನಕ ಕರ್ಕೊಂಡು ಹೋಗಿದ್ವಿ ಸರ್.
ಇಲ್ಲಿಗೆ?
ಆ ಆನೆಗೆ ಆನೆಗೆ ಏನಾದರೂ ಕೊಡಬೇಕು ಹಾಗೆ ಹೇಗೆ ಅಂತ ಹೇಳಿ ತುಂಬ ಆಸೆಯಿಂದ ತಂದು ತರ್ತಾರೆ. ಸೊ ನಾವು ಅದನ್ನು ಫುಡ್ ಅಥವಾ ಅಂದರೆ ಮ್ಯಾಕ್ಸಿಮಮ್ ತರೋದು ಬಾಳೆಹಣ್ಣು ತರ್ತಾರೆ ಅಥವಾ ಕೊಬ್ಬರಿ ಬೆಲ್ಲ ಇದನ್ನೆಲ್ಲ ತರ್ತಾರೆ. ಸೊ ಪ್ರತಿಯೊಂದು ಅವ್ರು ತ ಅವ್ರು ತರೋದು ತುಂಬ ಒಳ್ಳೆ ಇಂಟೆನ್ಷನಲ್ಲಿ ತರ್ತಾರೆ, ಬಟ್ ಅದು ಕ್ವಾಲಿಟಿ ತುಂಬ ಇಂಪಾರ್ಟೆಂಟ್. ಸೊ ಇಲ್ಲಿ ನಾವು ಏನಂದರೆ ಇಲ್ಲೆಲ್ಲ ನಾವು ಒಳ್ಳೆ ಕ್ವಾಲಿಟಿ ಇರೋವಂಥದ್ದನ್ನು ಮೇಂಟೈನ್ ಮಾಡೋದ್ರಿಂದ ಸ್ವಲ್ಪ ಕ್ವಾಲಿಟಿ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂದರೆ ಅಥವಾ ಬೇರೆ ಏನೋ ಅಡಲ್ಟ್ರೇಟ್ ಆಗಿರುವಂಥದ್ದು ಇತ್ತು ಅಂದರೆ ಅದಕ್ಕೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗೋವಂಥದ್ದು ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಏನು ಮಾಡ್ತೀವಿ, ಯಾರೇ ಏನೇ ತಂದ್ರೂ ನಾವಲ್ಲಿ ಕ್ಯಾ ಇದರಲ್ಲೇ ಕೌಂಟ್ರಲ್ಲೇ ಇಸ್ಕೊಂಡು ಇಟ್ಕೊಂಡಿದ್ದು, ಅಲ್ಲಿ ನಮ್ಮ ಡಾಕ್ಟ್ರು ಬರ್ತಾರೆ, ಎವ್ರಿ ಡೇ ವಿಸಿಟ್ ಮಾಡ್ತಾರೆ.
ಓಕೆ. ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಅವ್ರು ಬಂದಾಗ ಒಂದು ಹನ್ನೆರಡು ಮುಕ್ಕಾಲು ಹನ್ನೆರಡೂವರೆ ಅಷ್ಟರಲ್ಲಿ ಬಂದು ಚೆಕ್ ಮಾಡ್ತಾರೆ.
ಹ್ಞೂ
ಚೆಕ್ ಮಾಡಿದ ಮೇಲೆ ಅದು ಓಕೆ ಕೊಡ್ಬೋದು ಅಂತ ಅಂದಮೇಲೆ ಆನೆ ವಾಪಸ್ ಹೋಗೋ ಟೈಮಲ್ಲಿ ಬಾಳೆಹಣ್ಣು ಇತ್ತಂದ್ರೆ ಅಲ್ಲಲ್ಲೇ ಕೊಟ್ಟು ಕಳಿಸ್ಬಿಡ್ತೀವಿ.
ಓಕೆ, ಆನೆಗೆ ಹಂಗಾರೆ ಅವತ್ತು ಡಬಲ್ ಮಜಾ.
ಹಾಗೆ ಹಾಂ ಹೌದು, ಇಲ್ಲಿ ರೆಗ್ಯುಲರಾಗಿ ಸಿಗೋ ಫುಡ್ ಸಿಕ್ಕತ್ತೆ, ಅದು ತಿಂದ್ಬಿಟ್ಟು ವಾಪಸ್ ಹೋಗುವಾಗ ಅದೊಂಥರ ಬೋನಸ್ ಥರ ಅಷ್ಟೇ.
ಹಾಂ.